ಬಾಳೆ ಕಂಬ ಚುಚ್ತಾರಲ್ಲ, ಆ ಸ್ಟ್ಯಾಂಡ್ಗೆ ಹಾಕುವಂಥ ಡ್ರೆಸ್, ದೀಪದ ಕಂಬಗಳಿಗೆ ಹಾಕುವಂಥ ಡ್ರೆಸ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ.
ಹಾಂ ಹಾಂ ಡ್ರೆಸ್. ಓಕೆ ಓಕೆ ಸೊ ರಿಟರ್ನ್ ಗಿಫ್ಟ್ಗೆ ಬ್ಯಾಗ್ಗಳು ಐವತ್ತು ರೂಪಾಯಿ ಅರವತ್ತು ರೂಪಾಯಿಂದನೂ ಸಿಗುತ್ತೆ.
ಹಾಂ, ಸ್ಟಾರ್ಟ್ ಆಗುತ್ತೆ. ತೋರಣ ನಮ್ಮ ಹತ್ರ ಎಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಲೋಟಸ್ ಬರೀ ಐವತ್ತು ರೂಪಾಯಿ. ಓಕೆ, ಇದೆಲ್ಲ ಡೆಕೋರೇಷನ್ ಪ್ರಾಡಕ್ಟ್ಸ್ಗಳು.
ಪ್ರಾಡಕ್ಟ್ಸ್ ಇವೆಲ್ಲ ದೀಪಗಳಿಡ್ಲಿಕ್ಕೆ, ದೀಪದ ಹಿಂದೆ ಇಡೋಕ್ಕೆ, ದೇವರ ಪಕ್ಕ ಪಕ್ಕ ಇಡೋಕ್ಕೆ ಆರ್ಚ್ಗಳು, ಈ ಥರ ಎಲ್ಲ ಐಟಮ್ಸ್
ಓ ಓಕೆ ಓಕೆ ಸೊ ಫ್ರಂಟಲ್ಲಿ ಅಥವಾ ಬ್ಯಾಕ್ ಡ್ರಾಪ್ಸ್ಗಳು ನಿಮ್ಗೆ ಏನೇ ಬೇಕಂದ್ರೂ ಎ ಟು ಝೆಡ್ ವರಮಹಾಲಕ್ಷ್ಮಿ ಐಟಮ್ಸ್ಗಳು ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ ನೋಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಮಲ್ಲೇಶ್ವರಂನಲ್ಲಿ ಬರುವಂತಹ ವರ್ಣ ಹ್ಯಾಂಡಿಕ್ರಾಫ್ಟ್ ಅವ್ರದ್ದು ಬ್ಯೂಟಿಫುಲ್ ಹ್ಯಾಂಡ್ಮೇಡ್ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇದೊಂದು ಹಿಡನ್ ಜೆಮ್ ಸ್ಪಾಟ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಒಳಗೆ ಎಂಟರ್ ಆಗ್ತಿದ್ದಂಗೆ ಕಲರ್ಫುಲ್ ಐಟಮ್ಸ್ಗಳನ್ನ ನೋಡ್ಬೋದು. ವರಮಹಾಲಕ್ಷ್ಮಿ ಹಬ್ಬದ ಜೊತೆಗೆ ಗೌರಿ ಗಣೇಶ ಹಬ್ಬ, ದಸರಾ, ದೀಪಾವಳಿ ಹಬ್ಬಗಳು ಕೂಡ ಹತ್ರ ಬರ್ತಾ ಇದೆ. ಅದ್ರ ಜೊತೆಗೆ ಮದುವೆ ಸೀಸನ್ ಕೂಡ. ಹಾಗಾಗಿ ಈ ಥರದ ಫಂಕ್ಷನ್ಗಳಿಗೆ ಬೇಕಾಗಿರೋ A to Z varieties decoration ಐಟಮ್ಸ್ಗಳಾಗಿರ್ಬೋದು, back ಡ್ರಾಪ್ಸ್ಗಳಾಗಿರ್ಬೋದು, ದೀಪಗಳಾಗಿರ್ಬೋದು, ವಾಲ್ ಹ್ಯಾಂಗಿಂಗ್ಗಳಾಗಿರ್ಬೋದು, ದಸರಾ ಗೊಂಬೆಗಳಾಗಿರ್ಬೋದು, ರಿಟರ್ನ್ ಗಿಫ್ಟ್ಗಳು, ಪೌಚಸ್ಸು, ಕ್ಲಚಸ್ಸು, ಬ್ಯಾಗ್ಸು, ಲಕ್ಷ್ಮಿ ಫೇಸಸ್ಸು ಆ್ಯಂಡ್ ಥೀಮ್ ಗೊಂಬೆಗಳು, ಮಕ್ಕಳ ಆಟಿಕೆಗಳು, ತೋರಣಗಳು, ಹ್ಯಾಂಡ್ಮೇಡ್ ಜ್ಯುವೆಲ್ರಿಗಳು, ಬುಟ್ಟಿಗಳು, ದೇವರ ಸ್ಟ್ಯಾಂಡ್ಗಳು, ಪೀಠಗಳು, ಒಟ್ಟು ನಾಲ್ಕು ಸಾವಿರ ವೆರೈಟೀಸು ಇದೊಂದೇ ಹಿಡನ್ ಜಾಗದಲ್ಲಿ ನೋಡ್ಬೋದು ಫ್ರೆಂಡ್ಸ್. ಶಾಪ್ ವಿಸಿಟ್ ಅಷ್ಟೇ ಅಲ್ಲ, ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಸೊ ಒಂದ್ಸಲ ಇರೋ ಶಾಪ್ಗೆ ವಿಸಿಟ್ ಮಾಡಿ. ಈ ಶಾಪ್ ನೇಮ್ ಬಂದು ವರ್ಣ ಹ್ಯಾಂಡಿಕ್ರಾಫ್ಟ್ ಅಂತ, ಮಲ್ಲೇಶ್ವರಂನ ninth cross Ganapati temple ಆಪೋಸಿಟೇ ಲೊಕೇಟ್ ಆಗಿರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಸೊ ಕಂಪ್ಲೀಟ್ ಹ್ಯಾಂಡ್ಮೇಡ್ ಐಟಮ್ಸ್ ಆಗಿರುತ್ತೆ ಫ್ರೆಂಡ್ಸ್. ಅಷ್ಟೊಂದು ಒಳ್ಳೆ ಒಳ್ಳೆ ಐಟಮ್ಸ್ಗಳಿದ್ದಾವೆ. ಬನ್ನಿ ಇವಾಗ ವೆರೈಟೀಸ್ನ ನೋಡ್ಕೊಂಬರೋಣ.
ಮೇಡಮ್, ಶಾಪ್ ಇದು ನಮ್ಮದು ಒಂಬತ್ತನೇ ಕ್ರಾಸ್, ಸಂಪಿಗೆ ರಸ್ತೆ, Malleshwaram opposite Mahaganapati temple.
Malleshwaram. Okay, ಏನು ಶಾಪ್ ನೇಮ್ ಬಂದು?
ಶಾಪ್ ನೇಮ್ ಬಂದ್ಬಿಟ್ಟು ನಮ್ಮದು ವರ್ಣ ಹ್ಯಾಂಡಿಕ್ರಾಫ್ಟ್ಸ್ ಅಂತ.
ವರ್ಣ ಹ್ಯಾಂಡಿಕ್ರಾಫ್ಟ್. ಎಲ್ಲ ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ ಇದೆಯಾ ಸರ್?
ಹೌದು, ತುಂಬ ವೆರೈಟಿ, ನಾಲ್ಕು ಸಾವಿರ variety handicrafts ಇದೆ ನಮ್ಮಲ್ಲಿ.
Okay okay four thousand varieties ನಿಮ್ಮ ಹತ್ರ ಐಟಮ್ ಸಿಗುತ್ತೆ. ಅಂದರೆ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು? ಸ್ಮಾಲ್ ಪ್ರೈಸ್ ಅಂದರೆ ಸಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ನಮ್ಮದು ಹನ್ನೆರಡು ರೂಪಾಯಿ, ಹದಿನೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ,
ಹನ್ನೆರಡು ಹದಿನೈದು ಸಾವಿರ ರೂಪಾಯಿವರೆಗೂ ನಮ್ಮ ಹತ್ರ ಪ್ರಾಡಕ್ಟ್ಸ್ ಅವೈಲಬಿಲಿಟಿ ಇದೆ.
ಓಕೆ ಓಕೆ ಸರ್, ಇವಾಗ ಒಂದೊಂದು ವೆರೈಟಿ ತೋರಿಸಿ ಸರ್. ಇದೆಲ್ಲ ಏನು?
ಇದು ಈಗ ವರಮಹಾಲಕ್ಷ್ಮಿಗೆ ಬಂದಿರುವಂಥ ಒಂದು ಪ್ರಾಡಕ್ಟು. ಇದು ಬಂದ್ಬಿಟ್ಟು ನೋಡಿ, ಇದು ಜರ್ಮನ್ Silver, ಅದು ಗೋಲ್ಡ್ ಪಾಲಿಶ್ ಮಾಡಿಸಿರೋದು.
ಓಕೆ, Lakshmi face, German silver. ಹಾಂ,
ಅದ್ರ ಮೇಲೆ ಹ್ಯಾಂಡ್ ಪೇಂಟಿಂಗ್ ಇವೆಲ್ಲ, ಮಾಮೂಲಿದಲ್ಲ ಇವೆಲ್ಲ ಹ್ಯಾಂಡ್ paintings.
ಓಕೆ, ಹ್ಯಾಂಡ್ painting. Okay okay Okay
ಇದಕ್ಕೆ ಸಂಬಂಧಪಟ್ಟಂಗೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಹತ್ರ ಸುಮಾರು ನೂರಾರು variety decoration products, return gifts, ಈ ಥರ ಎಲ್ಲ ಪ್ರಾಡಕ್ಟ್ಸ್ ಬಂದಿದೆ.
okay okay okay
ಅದರಿಂದ ಮುಖ್ಯ ನಮ್ಮ ಶಾಪಲ್ಲಿ ಫೇಮಸ್ ಏನು ಅಂತ ಹೇಳಿದ್ರೆ ಸ್ಟ್ಯಾಂಡ್ಗಳು, ಪ್ರಭಾವಳಿಗಳು, ಈ ಥರ ಎಲ್ಲ ನಮ್ಮಲ್ಲಿ ತುಂಬ ಸಿಗುತ್ತೆ ನೋಡಿ.
ಮಣೆಗಳು, ಪೀಠಗಳೆಲ್ಲ ಸಿಗತ್ತೆ. ಹಾಂ ಹಾಂ ಓಕೆ ಓಕೆ. ಇದು ಸ್ಟ್ಯಾಂಡಾ?
ಇದು ಪ್ರಭಾವಳಿ, ದೇವರ ಹಿಂದ್ಗಡೆ ಇಡೋದಕ್ಕೆ ಅಲಂಕಾರ, ಬ್ಯಾಕ್ ಡ್ರಾಪ್ ಥರ ಇದು.
ಪ್ರಭಾವಳಿ ಬ್ಯಾಕ್ ಸೈಡು. ಓಕೆ, ಹಾಂ, ಅದರಲ್ಲಿ ಸೈಜಸ್ ಅವೈಲೇಬಲ್ ಇದೆಯಾ ಸರ್?
ಓಕೆ, ಇದರೊಳಗಡೆ ಸುಮಾರು ಒಂದು ಮೂರು ಸೈಜ್ ಅವೈಲಬಿಲಿಟಿ ಇದೆ.
ಮೂರು ಸೈಜ್ ಇದೆ. ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಎಸ್ ಎಸ್ ಆರುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಸಾವಿರ ರೂಪಾಯಿವರೆಗೂ ಇದೆ.
ಆರುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಓಕೆ ಸರ್.
ವಸ್ತುಗಳು ಹೊಸಲ್ಗೆ ಹಾಕೋದು ಇವೆಲ್ಲ, ಗೆಜ್ಜೆ ವಸ್ತುಗಳು, ಡೆಕೋರೇಷನ್ ಪ್ರಾಡಕ್ಟ್ಸು ಈ ಥರ ಇದೆ.
ಹೊಸ್ಲಿಗೆ ಹಾಕುವಂಥ ಗೆಜ್ಜೆ ವಸ್ತ್ರ ಇದು. ಓಕೆ ಓಕೆ, ಅದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಇವೆಲ್ಲ ನಿಮಗೆ ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಐನೂರು, ಸಾವಿರ, ಎರಡು ಸಾವಿರ ರೂಪಾಯಿವರೆಗೂ ಇದೆ.
ಓಕೆ ಸರ್. ಓಕೆ, ಅದರ ಮೇಲೆ ನಿಮಗೆ ಸೈಜ್ ವೈಸು ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಹಾಂ, ಇದು ಬಾಳೆಕಂಬಕ್ಕೆ ಹಾಕುವಂಥ, ಬಾಳೆಕಂಬ ಚುಚ್ತಾರಲ್ಲ, ಆ ಸ್ಟ್ಯಾಂಡ್ಗೆ ಹಾಕುವಂಥ ಡ್ರೆಸ್, ಬಾಳೆಕಂಬದ ಡ್ರೆಸ್ ಇದು, ಆಯಿತಾ?
ಹಾಂ ಹಾಂ, ಡ್ರೆಸ್ಸು. ಓಕೆ, ಹಾಂ ಹಾಂ ಹಾಂ, ಚೆನ್ನಾಗಿದೆ.
ಇದು ನೋಡಿ, ದೀಪದ ಕಂಬಗಳಿಗೆ ಹಾಕುವಂಥ ಡ್ರೆಸ್, ದೀಪದ ಕಂಬಗಳಿಗೆ ಫ್ರಂಟಲ್ಲಿ ಡೆಕೋರೇಟ್ ಮಾಡ್ಬೋದು.
ಓಕೆ, ಸೊ ದೀಪಕ್ಕೆ ಫ್ರಂಟಲ್ಲಿ ಇದನ್ನು ಡೆಕೋರೇಟ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಓಕೆ, ಅದರಲ್ಲೂ ಬೇರೆ ಬೇರೆ ಡಿಸೈನ್ಸ್ ಅವಲ್ಲ.
ಓಕೆ, ಅದರೊಳಗೂ ತುಂಬ ಡಿಸೈನ್ಸ್ ಇದೆ.
ಇದೇನು ಸರ್ ಇದು? ಇದೊಂದು ತೋರಿಸಿ.
ಇದು ಅದೇನೆ ಮೇಡಮ್, ಸೇಮ್ ಬೇರೆ ಡಿಸೈನು.
ಸೇಮೇನಾ? ಸ್ವಲ್ಪ ದೊಡ್ಡ ಸೈಜು. ಓಕೆ, ತುಂಬ ಚೆನ್ನಾಗಿದೆ. ಎಷ್ಟು ಸರ್ ಇದು?
ಇದು ಸಾವಿರದ ಇನ್ನೂರೈವತ್ತು ರೂಪಾಯಿ ಆಗುತ್ತೆ.
ಪೇರ್ ಬಂದ್ಬಿಡುತ್ತೆ, ಎರಡು ಬಂದ್ಬಿಡುತ್ತೆ.
ಪೇರ್ ಎರಡು ಬಂದ್ಬಿಡುತ್ತೆ.
ಓಕೆ,
ಅದು ಬಿಟ್ಟರೆ ನೋಡಿ, ಈ ಥರ ದೇವ್ರ ಪಕ್ಕದಲ್ಲಿಡುವಂಥ ಡೆಕೋರೇಷನ್ ಪ್ರಾಡಕ್ಟ್ಸ್ ಅಲ್ಲಿದೆ.
ಡೆಕೋರೇಷನ್ ಸ್ಟ್ಯಾಂಡ್ ಇದು. ಓಕೆ, ಹ್ಞೂ
ಸುತ್ತಲೂ ರಂಗೋಲಿಗಳು ಇಡೋದು ಇದು.
ಓಕೆ ಓಕೆ ದೇವ್ರ ಮುಂದೆ ಫ್ರಂಟಲ್ಲಿ ಇಡುವಂತಹ ರಂಗೋಲಿಗಳು ಇದೆಲ್ಲ.
ಫ್ರಂಟಲ್ಲಿ ರಂಗೋಲಿಗಳು.
ಇದು ಕೂಡ ಡೆಕೋರೇಷನ್ ಪರ್ಪಸ್ ಯೂಸ್ ಮಾಡ್ಕೋಬಹುದು.
ಹೌದು ಹೌದು ರಿಟರ್ನ್ ಗಿಫ್ಟ್ಸ್.
ಓಕೆ, ಸೊ ರಿಟರ್ನ್ ಗಿಫ್ಟ್ಗೆ ಬ್ಯಾಗ್ಗಳು.
ಹಾಂ, ಇವೆಲ್ಲ ಬ್ಯಾಗ್ಗಳಿದೆ, ಬಾಕ್ಸ್ಗಳಿದೆ, ಕೇನ್ ಬಾಸ್ಕೆಟ್ಸ್ ಇದೆ.
ಹ್ಞೂ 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 ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿರುತ್ತೆ ಸರ್?
ನಮ್ಮ ಹತ್ರ ಇದು ಸುಮಾರು ನಿಮಗೆ ಮೂವತ್ತು ನಲ್ವತ್ತು ರೂಪಾಯಿಂದ ಐನೂರು ಆರುನೂರು ರೂಪಾಯಿವರೆಗೂ ಸಿಗುತ್ತೆ.
ಸ್ಟಾರ್ಟ್ ಆಗುತ್ತೆ. ಅಂದರೆ ಅದೆಲ್ಲ ಬೇರೆ ಥರ ವೆರೈಟೀಸ್.
ವೆರೈಟೀಸ್ ತುಂಬ ಇದೆ ನಮ್ಮ ಹತ್ರ, ಒಂದು ಐವತ್ತು ಅರವತ್ತು ವೆರೈಟಿ ಸಿಗುತ್ತೆ ಬ್ಯಾಗ್ಸಲ್ಲಿ.
ಓಕೆ ಸರ್. ಓಕೆ, ತುಂಬ ಚೆನ್ನಾಗಿದೆ ಬ್ಯಾಗ್ಸ್ ಎಲ್ಲ, ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ.
ಕ್ವಾಲಿಟಿ ವೈಸು ಇಕ್ಕತ್ತಲ್ಲಿ ಮಾಡಿಸ್ತಿರೋಂಥದ್ದು ತುಂಬ ಐಟಮ್ಸು ಇದೆ.
ಇಕ್ಕಟ್ಟಲ್ಲಿ. ಓಕೆ, ಚೆನ್ನಾಗಿದೆ ನೋಡಿ. ಸೊ ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ.
ಕಾಂಟ್ಯಾಕ್ಟ್ ಮಾಡಿ.
Malleshwaram eighth cross post office road ಅಂತ ಹೇಳಿದ್ರೆ ninth cross.
ಹಾಂ, ಒಂಬತ್ತನೇ ಕ್ರಾಸ್, ಒಂಬತ್ತನೇ ಕ್ರಾಸ್.
Okay, ninth ಕ್ರಾಸಲ್ಲಿ ಶಾಪ್ ಲೊಕೇಟ್ ಆಗಿರುತ್ತೆ ನೋಡಿ. ಇದೆಲ್ಲ ರಿಟರ್ನ್ ಗಿಫ್ಟ್ಗೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ರಿಟರ್ನ್ ಗಿಫ್ಟ್ಗೆ
ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದೆಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಐವತ್ತು ರೂಪಾಯಿ ಅರವತ್ತು ರೂಪಾಯಿಂದನೂ ಸಿಗುತ್ತೆ. ಓಕೆ, ತೋರಣಗಳ.
ತೋರಣಗಳು ಇವೆಲ್ಲ ಇದರೊಳಗೆ ತೋರಣ ನಮ್ಮ ಹತ್ರ ಎಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಓ ಓಕೆ ಸೆವೆಂಟಿ ರುಪೀಸಿಂದ ಅಪ್ ಟು ಎರಡೂವರೆ ಸಾವಿರವರೆಗೂ ಸಿಗುತ್ತಂತೆ ನೋಡಿ.
ಎರಡೂವರೆ ಸಾವಿರ ರೂಪಾಯಿವರೆಗೂ ನಮ್ಮಲ್ಲಿ ತೋರಣಗಳಿದೆ.
ಅದರಲ್ಲೇ ತುಂಬ ಕಲರ್ಸು ಆಪ್ಷನ್ಸ್ ಇದೆ.
ಫ್ಲವರ್ಸ್ ಐವತ್ತು ರೂಪಾಯಿ.
ಓಕೆ, ಡೆಕೋರೇಷನ್ಗೆ ಲೋಟಸ್ ಬರೀ ಐವತ್ತು ರೂಪಾಯಿ. ಓಕೆ, ಚೆನ್ನಾಗಿದೆ ನೋಡಿ. ಇದು ಕೂಡ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಪ್ರಾಡಕ್ಟ್ಸ್ ಇವೆಲ್ಲ ದೀಪಗಳಿಡ್ಲಿಕ್ಕೆ, ದೀಪದ ಹಿಂದೆ ಇಡೋಕ್ಕೆ, ದೇವರ ಪಕ್ಕ ಪಕ್ಕ ಇಡೋಕ್ಕೆ ಆರ್ಚ್ಗಳು, ಈ ಥರ ಎಲ್ಲ ಐಟಮ್ಸು
ಇದೆಲ್ಲ ಡೆಕೋರೇಷನ್ ಪ್ರಾಡಕ್ಟ್ಸ್ಗಳು. ಓ ಓಕೆ ಓಕೆ ಸೊ ಫ್ರಂಟಲ್ಲಿ ಅಥವಾ ಬ್ಯಾಕ್ ಡ್ರಾಪ್ಸ್ಗಳು ನಿಮ್ಗೆ ಏನೇ ಬೇಕಂದ್ರೂ ಎ ಟು ಝೆಡ್ ವರಮಹಾಲಕ್ಷ್ಮಿ ಐಟಮ್ಸ್ಗಳು ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ ನೋಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಐಟಮ್ಸ್ಗಳು.
ಇಲ್ಲಿ ಪಕ್ಕದಲ್ಲಿ ಹಾಕ್ಲಿಕ್ಕೆ ಡೆಕೋರೇಷನ್
ದೇವ್ರಿಗೆ ಆರ್ಟಿಫಿಷಿಯಲ್ ಫ್ಲವರ್ಸ್ಗಳು, ಇದೆಲ್ಲ ಡೆಕೋರೇಷನ್ ಫ್ಲವರ್ಸ್ಗಳು. ಇದರಲ್ಲಿ ನಿಮಗೆ ತುಂಬಾ ವೆರೈಟೀಸ್ ಇದೆ. ಜಸ್ಟ್ ಸ್ಯಾಂಪಲ್ಗೆ ಒಂದೆರಡು ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಜ ನೀವು ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಮೋರ್ ವೆರೈಟೀಸ್ನ ಡೈರೆಕ್ಟ್ ನೋಡಿ ಪರ್ಚೇಸ್ ಮಾಡ್ಕೋಬಹುದು. ಸೊ ಕೊರಿಯರ್ ಅವೈಲಬಲ್ ಇದೆಯಾ?
ಇದೆ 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 ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ.
ಇದೆಯಾ? ಸಿಂಗಲ್ ಪೀಸ್ ಕೊರಿಯರ್ ಮಾಡ್ತೀರಾ? ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ.
ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ.
ಓಕೆ, ಬಾಳೆ ಗೊನೆ ನೋಡಿ ತುಂಬ ಚೆನ್ನಾಗಿದೆ.
ಇದರೊಳಗೆ ಸುಮಾರು ನಾಲ್ಕೈದು ಸೈಜ್ ಇದೆ.
ನಾಲ್ಕೈದು ಸೈಜು. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
ಇದು ಇದು ಬೆಸ್ಟ್ ಕ್ವಾಲಿಟಿ ಇದೆ.
ಓಕೆ
ಇದು ಒಂದು ನಿಮಗೆ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಆಗುತ್ತೆ.
ಓಕೆ ಓಕೆ
ಇದ್ರೊಳಗೆ ಕಡಿಮೆದು ಬರುತ್ತೆ, ಬಟ್ ಸದ್ಯಕ್ಕೆ ನನ್ನ ಹತ್ರ ಸ್ಟಾಕ್ ಆಗೋಗಿದೆ.
ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ತ್ರೀ ಫಿಫ್ಟಿಯಿಂದ ಫೈವ್ ಫಿಫ್ಟಿಯಿಂದ ಸಾವಿರದ ಐನೂರ ಐವತ್ತು ರೂಪಾಯಿವರೆಗೂ ಇದೆ.
ಓಕೆ, ಹಾಂ, ಓಕೆ ಓಕೆ ಸರ್. ಇದು ತೋರಿಸಿ ಸರ್, ಇದೆಷ್ಟಾಗುತ್ತೆ ಇದು?
ಇದು ನೈನ್ ಫಿಫ್ಟಿ ಆಗುತ್ತೆ.
ಇದು nine fifty. Full hand work ಮಾಡಿದ್ದಾರೆ, ಫುಲ್ ಬೀಡ್ಸ್ ವರ್ಕ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಸ್ಟೋನ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದು ನೋಡಿ ಕೂಡಿಸ್ಲಿಕ್ಕೆ ಸೈಜ್ ವೈಸ್.
ಸೊ ಇದೆಲ್ಲ ನಿಮಗೆ ಲಕ್ಷ್ಮಿ ಕೂರ್ಸೋದಕ್ಕೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿದೆ ಪ್ಲೇಟು, ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ತಾಗಿದೆ. ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ನೋಡಿ, ಇವೆಲ್ಲ ದೇವರ ದೀಪಗಳಿಡ್ಲಿಕ್ಕೆ ಚಿಕ್ಕ ಚಿಕ್ಕ ಹ್ಯಾಂಡ್ ಮೇಡ್ ಅಲ್ಲ, ಹ್ಯಾಂಡ್
ತೌಸಂಡ್ ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಹ್ಯಾಂಡ್ ಮೇಡ್. ಓಕೆ, ಇದು ದೇವ್ರು ಕೂರ್ಸೋದಕ್ಕೆ ಮಣೆಗಳು ನೋಡಿ, ಪೀಠಗಳು ತುಂಬ ಚೆನ್ನಾಗಿದೆ. ಎಲಿಫೆಂಟ್ ಡಿಸೈನ್ ಇರುವಂಥದ್ದು, ಪೇಂಟ್ ಮಾಡಿದ್ದಾರೆ.
ನೋಡಿ
ಸೊ ಪ್ಲೈನ್ ಬೇಕು ಅಂದ್ರೆ ಈ ಥರದ್ದು ಸಿಗುತ್ತೆ. ಪೇಂಟ್ ಮಾಡಿರೋದ್ರಲ್ಲೂ ನಿಮಗೆ ಮತ್ತೆ ಪ್ಲೈನಲ್ಲೂ ಸೈಜ್ ವೈಸು ಸಿಗ್ತಾ ಹೋಗುತ್ತೆ.
ಬ್ರಾಸಲ್ಲಿದೆ.
ಸೊ ಬ್ರಾಸಲ್ಲಿ ನೋಡ್ತಾ ಇರ್ಬೋದು, ಈ ಸಲ ಹೊಲ ಹೊಸ ಕಲೆಕ್ಷನ್ಸ್ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಮೇಲೆ ರಂಗೋಲಿ ಡಿಸೈನ್ ಕೂಡ ಹಾಕಿದ್ದಾರೆ ಬ್ರಾಸಲ್ಲಿ. ಎಲ್ಲ ಕ್ವಾಲಿಟಿ ವೈಸು ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್.
ಈ ಸ್ಟ್ಯಾಂಡ್ ಇದು ದೇವ್ರ ಇಡಕ್ಕೆ
ಓಕೆ, ಇದು ಫುಲ್ ಏನು ಜೋಡಿಸಿದಾರಲ್ಲ ಅದು ಕೂಡ ನಿಮಗೆ ವರಮಹಾಲಕ್ಷ್ಮಿ ಕೂರ್ಸೋದಕ್ಕೆ ಯೂಸ್ ಆಗುತ್ತೆ. ಸೊ ಐಟಮ್ನ ಜೋಡಿಸೋದಕ್ಕೆ ತುಂಬ ಚೆನ್ನಾಗಿದೆ ನೋಡಿ.
ಸ್ಟ್ಯಾಂಡ್.
ಈ ಥರ ಸ್ಟ್ಯಾಂಡ್ಗಳು ಅವ್ರೇನು ಜೋಡಿಸಿದ್ದಾರೆ ಬ್ಯಾಕ್ ಡ್ರಾಪ್ಸ್ಗಳೆಲ್ಲ, ಆ ಸ್ಟ್ಯಾಂಡ್ ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಚೆನ್ನಾಗಿದೆ. ಸೊ ಇದೆಲ್ಲ ದೀಪ ಹಚ್ಚೋದಕ್ಕೆ ಡೆಕೋರೇಷನ್ ಪರ್ಪಸ್ ಚೆನ್ನಾಗಿದೆ.
ಡೆಕೋರೇಷನ್ ಎಲ್ಲ ಡೆಕೋರೇಷನ್ ನೂರಾರು ವೆರೈಟಿ ಇದೆ ಮೇಡಮ್ ನಮ್ಮಲ್ಲಿ ಡೆಕೋರೇಷನ್ ಪ್ರಾಡಕ್ಟ್ಸು, ಗಿಫ್ಟ್ item.
ಇದೇ ಸ್ಟಾರ್ಟಿಂಗ್ ಸೈಜು. ಓಕೆ, ಇದು ಸ್ಟಾರ್ಟಿಂಗ್ ಸೈಜ್ Sir? ಇದು
ಇದ್ರೊಳಗೆ ವೆರೈಟೀಸ್ ಬರುತ್ತೆ, ಇದ್ರೊಳಗೆ ಸೈಜ್ ಬರಲ್ಲ. ನೋಡಿ ಇಲ್ಲಿದೆ ನೋಡಿ,
ಸೈಜ್ ಬರಲ್ಲ. ಓಕೆ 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 ಈ ಥರ ಬರುತ್ತೆ. ಚೆನ್ನಾಗಿದೆ ನೋಡಿ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಬರುತ್ತೆ.
ನೋಡಿ ಇವೆಲ್ಲ ಹಂಡ್ರೆಡ್ ರುಪೀಸ್, ಬರೀ ನೂರು ರೂಪಾಯಿ.
ಬರೀ ನೂರು ರೂಪಾಯಿ. ಓಕೆ, ಮೆಟಲ್, ವೈಟ್ ಮೆಟಲ್ ಇದು
ಅಲ್ಲ, ಇದು ಮೆಟಲ್ಲು, ಆಮೇಲೆ ಬೇಕಾದ್ರೆ ಅವ್ರು ಗೋಲ್ಡ್ ಸ್ಪ್ರೇ ಮಾಡ್ಕೋಬೋದು, ಖಂಡಿತ ಮಾಡ್ಕೋಬೋದು.
ಪಾಲಿಶ್ ಮಾಡಿಸ್ಕೋಬೋದು. ಓಕೆ ಓಕೆ ಚೆನ್ನಾಗಿದೆ. ಇದೆಲ್ಲ ಜರ್ಮನ್ ಸಿಲ್ವರು.
ಅದು ಬಿಟ್ಟರೆ ನೋಡಿ ವೈಟ್ German silver with lamination.
ಹಾಂ, ಇದು white metal German silver. Okay, peacock paint ಮಾಡಿದ್ದಾರೆ, ಚೆನ್ನಾಗಿದೆ.
ನೋಡಿ, ಈ ಥರ ಟ್ರೇಗಳು ತುಂಬ ಚೆನ್ನಾಗಿದೆ. ಜರ್ಮನ್ ಸಿಲ್ವರಲ್ಲೂ ಈ ಥರದ್ದು ಕೂಡ ಸಿಗುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಸೊ ಜರ್ಮನ್ ಸಿಲ್ವರಲ್ಲಿ ಸ್ಟಾರ್ಟಿಂಗು ಟ್ರೇಗಳೆಲ್ಲ ಏನು ಪ್ರೈಸಿಂದ ಇದೆ ಸರ್?
ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ.
ನೂರೈವತ್ತು ರೂಪಾಯಿಂದ
ಇದೆಲ್ಲ ಬರೀ ನೂರ ಎಂಬತ್ತು ರೂಪಾಯಿ. ಇದು ಕೂಡ ಜರ್ಮನ್ ಸಿಲ್ವರ್ ಬುಟ್ಟಿಗಳು ನೂರ ಎಂಬತ್ತು ರೂಪಾಯಿ ಇದೆ. Small size, size wise prices increase ಆಗ್ತಾ ಹೋಗುತ್ತೆ. ಆ್ಯಂಡ್ ಮಣ್ಣಿನ ಮಡಿಕೆಗಳು ಬೇಕು ಅಂದ್ರೂ ಸಿಗುತ್ತೆ. ಹಾಗೇನೆ ಓಕೆ, ಫ್ಲವರ್ ವಾಸು, ಪಾಟರ್ಸ್ ಎಲ್ಲ ಸಿಗುತ್ತೆ.
ಪ್ಲಾಂಟರ್ಸು, ಫ್ಲವರ್ ವಾಸಸ್ಸು,
ಆ್ಯಂಡ್ ಇಲ್ಲಿ ನೋಡಿ, ಇದೆಲ್ಲ ಹ್ಯಾಂಗಿಂಗು. ಇದು ಕೂಡ ಹ್ಯಾಂಡ್ ಮೇಡ್ ಐಟಮ್, ತುಂಬ ಚೆನ್ನಾಗಿದೆ ನೋಡಿ ಇದೆಲ್ಲ. ಸೊ ದಸರಾ ಹಬ್ಬನೂ ಓಕೆ, ನಾಲ್ಕೂವರೆ ಸಾವಿರ ಐಟಮ್ಸ್ ಇದೆ ಅಂತ.
ಒಟ್ಟು ನಾಲ್ಕು ಸಾವಿರದ ಐನೂರು ಐಟಮ್ ಇದೆ ನಮ್ಮಲ್ಲಿ.
ಇದೆಲ್ಲ ನಿಮಗೆ ಶೋಕೇಶಲ್ಲಿ ಇಡೋದಕ್ಕೆ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ ಇದೆಲ್ಲ. ಆ್ಯಂಡ್ ಪೀಠಗಳಲ್ಲಿ ನೋಡಿ, ವುಡನಲ್ಲಿ, ವುಡನಲ್ಲ ಸರ್ ಇದು?
ಇಲ್ಲ ರಿಟರ್ನ್ ಗಿಫ್ಟ್ಸ್ ವುಡ್ ವುಡ್ ಗೀತಾ
ಓಕೆ, ಚಿಕ್ಕದು ತುಂಬ ಚೆನ್ನಾಗಿದೆ. ಸೊ ಇದು ಕೂಡ ನಿಮಗೆ ಸೈಜ್ ಸಿಗ್ತಾ ಹೋಗುತ್ತೆ. ಇದು ಕೂಡ ಒಂದು ಒನ್ ಫಿಫ್ಟಿ ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿದೆ.
ಇಲ್ಲೇನಿಲ್ಲ ಕೇಳಿ.
ದೀಪದ್ರಲ್ಲಿ ನೋಡಿ, ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಬೇರೆ ಬೇರೆ ಡಿಸೈನಲ್ಲಿ ಸಿಗ್ತಾ ಹೋಗುತ್ತೆ. ಇದು ಬಂದು ನಿಮಗೆ ಜಸ್ಟ್ ಟೂ ಫಿಫ್ಟಿ ರುಪೀಸು. ತುಂಬ ಚೆನ್ನಾಗಿದೆ ನೋಡಿ. ಸೊ ಬ್ರಾಸಲ್ಲಿ ದೀಪಗಳು ಸಿಂಗಲ್ ಈ ಥರ ಬೇಕು ಅಂದ್ರೂ ಕೂಡ ಸಿಗುತ್ತೆ. ಚೆನ್ನಾಗಿದೆ ಇಲ್ಲೆಲ್ಲ. ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ, ಏನೆಲ್ಲ ವೆರೈಟೀಸ್ ಸಿಗುತ್ತೆ ಅಂತ. ನೀವು ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಬೇರೆ ಬೇರೆ ವೆರೈಟೀಸ್ನ ಡೈರೆಕ್ಟ್ ನೋಡ್ಬೋದು ಫ್ರೆಂಡ್ಸ್. ಚೆನ್ನಾಗಿದೆ. ಇದು ಕೂಡ ವುಡನ್ದು, ಬರೀ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಪೀಠ,
ವಾವ್, ತುಂಬ ಚೆನ್ನಾಗಿದೆ ವುಡನ್ದು ಫ್ರೆಂಡ್ಸ್. ಇದು ಬರೀ ಐವತ್ತು ರೂಪಾಯಿ ಅಂತೆ. ಚೆನ್ನಾಗಿದೆ ನೋಡಿ.
ನೂರ ಇಪ್ಪತ್ತೈದು ರೂಪಾಯಿ, ಇನ್ನೂರೈವತ್ತು ರೂಪಾಯಿ,
ಇದು ಎಲ್ಲೋ ಬಂದು ನೂರ ಇಪ್ಪತ್ತೈದು, ಇದು ಟೂ ಫಿಫ್ಟಿ ರುಪೀಸು.
ಇದು ಇನ್ನೂರೈವತ್ತು.
ವಾವ್, ಚೆನ್ನಾಗಿದೆ ನೋಡಿ. ಸೊ ಫುಲ್ಲು ನಿಮಗೆ ಕಲರ್ ಪೇಂಟ್ ಮಾಡಿದ್ದಾರೆ.
ಬೆಸ್ಟ್ ಕ್ವಾಲಿಟಿ.
ಓಕೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ವುಡನ್ ಟ್ರೇಗಳ. ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಎಷ್ಟು ಸರ್? ನೂರೈವತ್ತರಿಂದ ಸ್ಟಾರ್ಟ್ ಆಗುತ್ತಾ?
ನೂರೈವತ್ತರಿಂದ ಶುರು ಆಗುತ್ತೆ, ನಾನ್ನೂರೈವತ್ತರವರೆಗೂ ಬರುತ್ತೆ.
ಓಕೆ, ಸ್ಟಾರ್ಟಿಂಗ್ ಪ್ರೈಸು ನೂರ ಐವತ್ತು ರೂಪಾಯಿ, ಅಪ್ ಟು ಫೋರ್ ಫಿಫ್ಟಿ ರೇಂಜ್ವರೆಗೂ ಸಿಗುತ್ತಂತೆ. ತುಂಬ ಚೆನ್ನಾಗಿದೆ. ಅದರಲ್ಲಿ ನೋಡಿ, ಇಲ್ಲೆಲ್ಲ ಸೈಜಸ್ ಇಟ್ಟಿದ್ದಾರೆ. ಸೈಜ್ ವೈಸು ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಚೆನ್ನಾಗಿದೆ.
ಚಿಕ್ಕ ಚಿಕ್ಕ ಪರ್ಸ್ಗಳು, ಹ್ಯಾಂಡ್ ಮೇಡ್ ಪರ್ಸ್, ಇಕ್ಕತ್ ಪರ್ಸ್ಗಳು ಇವೆಲ್ಲ.
ಚಿಕ್ಕ ಚಿಕ್ಕ ಪರ್ಸ್ಗಳು. ಹ್ಞೂ ಹ್ಞೂ
ಇದು ಸೊಂಟಕ್ಕೆ ಇಟ್ಕೋಬೋದು, ಮೊಬೈಲ್ಗೂ ಹಾಕ್ಬೋದು.
ಹಾಕ್ಕೋಬೋದು. ಓಕೆ ಓಕೆ, ಫಾರ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತಂತೆ ನೋಡಿ.
ಇವೆಲ್ಲ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ರೇಂಜಲ್ಲಿ ಬರುತ್ತೆ.
ಇದೆಲ್ಲ ತುಂಬ ಚೆನ್ನಾಗಿದೆ.
ಇದೆಲ್ಲ ಇಂಡಿಯನ್ ಪ್ರಿಂಟ್ಸ್.
ಓಕೆ, ಅದರಲ್ಲೇ ಬೇರೆ ಬೇರೆ ವೆರೈಟೀಸು. ಸೊ ಇಲ್ಲಿ ಡಿಸ್ಪ್ಲೇಗೆ ನಿಮ್ಗೆ ಆಲ್ರೆಡಿ ಇಟ್ಬಿಟ್ಟಿರ್ತಾರೆ. ಚೆನ್ನಾಗಿದೆ ನೋಡಿ, ಇದೆಲ್ಲ ಒಂಥರ ಸ್ಕ್ವೇರ್ ಶೇಪಲ್ಲಿದೆ.
ನೀವೇ ಅವರೇ ನೋಡಿ ಅವರೇ ತೊಗೋಬೋದು.
ಹೌದು, ನೀವೇ ಬಂದು ನೋಡಿ, ನೀವೇ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಅದ್ರ ಮೇಲೆ ಪ್ರೈಸಸ್ ಕೂಡ ಮೆನ್ಷನ್ ಮಾಡಿರ್ತಾರೆ, ನೋಡ್ತಾ ಇರ್ಬೋದು ನೀವು. ಲೇಬಲ್ ಹಾಕಿದ್ದಾರೆ ಪ್ರೈಸಸ್ ಎಲ್ಲ. ಇದು ಬಂದು one seventy five rupees. Quality ತುಂಬ ಚೆನ್ನಾಗಿದೆ ನೋಡಿ. ಅದರಲ್ಲೆಲ್ಲ ನಿಮಗೆ ಬೇರೆ ಬೇರೆ ಡಿಸೈನ್ಸು, ಕಲರ್ಸು ಚೆನ್ನಾಗಿದೆ ನೋಡಿ. ಈ ಥರದ್ದು ಬೇಕಾ? ಇಲ್ಲೆಲ್ಲ ಇಟ್ಟಿದ್ದಾರೆ. ಹಾಗೆ ಅದಕ್ಕಿಂತ ಸ್ವಲ್ಪ ದೊಡ್ಡದು ಬೇಕಾ? ಅದು ಕೂಡ ಸಿಗುತ್ತೆ. ಇದು ಬಂದು ಒನ್ ಫಾರ್ಟಿ ಫೈವ್ ರುಪೀಸು. ಚೆನ್ನಾಗಿದೆ ಇದು ಕೂಡ. ಆ್ಯಂಡ್ ಇದು ನೋಡಿ, ಇದು ಕೂಡ ಮೇಲೆ ವರ್ಕ್ ಮಾಡಿರುವಂಥದ್ದು. ಇದು ಬಂದು ಒನ್ ಏಯ್ಟಿ ಫೈವ್ ರುಪೀಸ್. ಇದರಲ್ಲೂ ಕಲರ್ಸು, ಡಿಸೈನ್ಸ್ ಅವೈಲೇಬಲ್ ಇದೆ. ಆ್ಯಂಡ್ ಜೂಟ್ ಬ್ಯಾಗಲ್ಲೂ ಸಿಗುತ್ತೆ. ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್.
ಇದು ಅರಿಶಿನ ಕುಂಕುಮ ಕೊಡಲಿಕ್ಕೆ ವಿತ್ ಮ್ಯಾಗ್ನೆಟ್ ಇದೆ, ವಿತೌಟ್ ಮ್ಯಾಗ್ನೆಟ್ ಇದೆ.
ಓಕೆ, ರಿಟರ್ನ್ ಗಿಫ್ಟ್ಗೆ ಅರ್ಶಿನ ಕುಂಕುಮಕ್ಕೆ.
ಇದರಲ್ಲಿ ಬೇಕಿದ್ರೆ ಫ್ರಿಜ್ಗೆ ಅಂಟಿಸ್ಕೊಂಡ್ಬಿಡ್ಬೋದು.
ಓಕೆ, ವಿತ್ ಮ್ಯಾಗ್ನೆಟು, ವಿತೌಟ್ ಅಂಟಿಸ್ಕೋಬೋದು ದೇವ್ರದ್ದು. Just thirty five rupees friends ಇದೆಲ್ಲ. ನಿಮ್ಗೆ ಅರ್ಶಿನ ಕುಂಕುಮ ಕೊಡೋಕ್ಕೇ ಈ ಥರ ರೆಡಿ ಅರ್ಶಿನ ಕುಂಕುಮ ಬಂದ್ಬಿಡುತ್ತೆ ನೋಡಿ.
ಟ್ವೆಂಟಿ ರುಪೀಸ್,
ವೀಳ್ಯದೆಲೆ ಜೊತೆಗೆ ಕೊಡೋದಕ್ಕೆ ಚೆನ್ನಾಗಿದೆ. ಜಸ್ಟ್ ಟ್ವೆಂಟಿ ರುಪೀಸ್ ಅಂತೆ. ಸೊ ಇದು ಬಂದು ಇದು ಅಷ್ಟೇ ಕೀ ಬಂಚ್ ಟೈಪ್ ಇದೆ, ಬಟ್ ಇದು ಕೌ ಡಿಸೈನ್ ಇರುವಂಥದ್ದು. ಎಪ್ಪತ್ತು ರೂಪಾಯಿ ಆಗುತ್ತೆ.
ಎಪ್ಪತ್ತು ವಿತ್ ಮ್ಯಾಗ್ನೆಟ್, ಫ್ರಿಜ್ಗೆ ಹಾಕೊಂಡ್ಬಿಡ್ಬೋದು, ಯೂಸ್ ಆಗುತ್ತೆ.
ವಿತ್ ಮ್ಯಾಗ್ನೆಟ್ ಬರುತ್ತೆ, ಫ್ರಿಜ್ಗೂ ಹಾಕೋಬೋದು. ಓ, ಚೆನ್ನಾಗಿದೆ. ಬಾಲ್ ಶೇಪಲ್ಲಿದೆ. ಇದು ಕೂಡ ಅರ್ಶಿನ ಕುಂಕುಮ ಡಬ್ಬಿಗಳು, ಫುಲ್ ಪ್ಯಾಕೆಟ್ ಬರುತ್ತೆ.
ಇಲ್ಲಿ ಇಲ್ಲ
ಓ, ಗೊಂಬೆಗಳು ತ್ರೀ ಹಂಡ್ರೆಡ್ ರುಪೀಸು. ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ ನೋಡಿ. ಇದರಲ್ಲಿ ಸೈಜ್ ಸಿಗುತ್ತಾ?
ಇಲ್ಲ, ಇದೆಲ್ಲ ಒಂದೇ ಬರುತ್ತೆ, ನವರಾತ್ರಿಗೆ ಬರುತ್ತೆ.
ಇಲ್ಲ, ಇದೇ ಸ್ಟ್ಯಾಂಡರ್ಡ್ ಸೈಜ್. ಓಕೆ, ನವರಾತ್ರಿ ಹಬ್ಬಕ್ಕೆ ಬರುತ್ತೆ. ಸೊ ನವರಾತ್ರಿ ಕಲೆಕ್ಷನ್ಸು ಇದೆ, ಬಟ್ ನಾನು ನವರಾತ್ರಿಗೆ ನೀವು ಆ ಟೈಮಲ್ಲಿ ಬಂದರೆ ಇನ್ನೂ ತುಂಬ ವೆರೈಟೀಸ್ ನೋಡ್ಬೋದು. ಇವಾಗ ಸದ್ಯಕ್ಕೆ ವರಮಹಾಲಕ್ಷ್ಮಿ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ.
ಇದೆಲ್ಲ ದೇವ್ರಿಗೆ ಲಂಗಗಳ ಸರ್?
ಹೌದು ಹೌದು, ದೇವ್ರ ಡ್ರೆಸ್ಗಳಿವೆಲ್ಲ.
ಓಕೆ, ಸ್ಟಾ ಎಷ್ಟು ಸರ್ ಇದು?
ಇದೆಲ್ಲ ನೂರ ಇಪ್ಪತ್ತು ರೂಪಾಯಿ. ಇದು ನಿಮಗೆ ಅರವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಐನೂರು ರೂಪಾಯಿವರೆಗೂ ಇದೆ.
ಸೈಜ್ ಸಿಗ್ತಾ ಹೋಗುತ್ತೆ.
Size wise.
Okay okay ಅರವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತಂತೆ. ಇದರಲ್ಲಿ ನಿಮಗೆ ಕಲರ್ಸು, ಡಿಸೈನ್ಸ್ ಆಪ್ಷನ್ಸ್ ಇದೆ ನೋಡಿ. ಇಲ್ಲೆಲ್ಲ ಅದೇ ಇದೆ. ಸೊ ಇದು ಬಂದು ಜಸ್ಟ್ ಸಿಕ್ಸ್ಟಿ ರುಪೀಸು ಹೇಳಿದ್ವಲ್ಲ, ಸಿಕ್ಸ್ಟಿ ರುಪೀಸ್ ಜಸ್ಟ್ ಇದು. ಸೈಜ್ ವೈಸು ಪ್ರೈಸಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಡಿಫ್ರೆಂಟ್ ಡಿಫ್ರೆಂಟ್.
ಓಕೆ, ಪ್ಲೈನಲ್ಲಿ ಬೇಕಾ, ಡಿಸೈನಲ್ಲಿ ಬೇಕಾ, ಅದು ಕೂಡ ಆಪ್ಷನ್ಸ್ ಇದೆ. ಇದೆಲ್ಲ ಏನು ಸರ್? ಕೃಷ್ಣನ್ ಡ್ರೆಸ್ಸಾ ಏನು ಸರ್ ಇದು?
ಡ್ರೆಸ್ ಅವೆಲ್ಲ.
ಕೃಷ್ಣನ್ ಡ್ರೆಸ್ಸಾ? ಓಕೆ, ಸೊ ಕೃಷ್ಣನ್ ಡ್ರೆಸ್ಸು.
ಕೃಷ್ಣನ್ ಡ್ರೆಸ್ಗಳಿವೆಲ್ಲ.
Just three fifty rupees.
Variety ಬರುತ್ತೆ.
ಹಾಂ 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 ಇದು ಜಸ್ಟ್ ಮುನ್ನೂರ ಐವತ್ತು ರೂಪಾಯಿ ಫ್ರೆಂಡ್ಸ್. ಕೃಷ್ಣನ್ ಡ್ರೆಸ್ಗಳು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಓಕೆ, ಕೃಷ್ಣಂಗೆ ಬೇಕಾಗಿರುವಂತಹ ನಿಮಗೆ ಜುವೆಲ್ಸು ಮತ್ತು ಕಿರೀಟ, ಕೊಳಲು ಎಲ್ಲ ಬಂದ್ಬಿಡುತ್ತೆ.
ಕಿರೀಟ,
ಸೊ ಅದು ಕೂಡ ನಿಮಗೆ ಒಂದು ಪ್ಯಾಕೆಟಲ್ಲೇ ಸಿಗುತ್ತೆ ನೋಡಿ. ಚೆನ್ನಾಗಿದೆ. ಎಷ್ಟು ಸರ್ ಇದು ಪ್ಯಾಕೆಟು?
ಇದು ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ. ಇದು ನೂರ ಇಪ್ಪತ್ತು ರೂಪಾಯಿ.
ಓಕೆ ಇವು ಇದು ಒನ್ ಟ್ವೆಂಟಿ ರುಪೀಸು.
ಇದರೊಳಗಡೆ ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಬೇರೆ.
ಸ್ಟಾರ್ಟಿಂಗ್ ತರ್ಟಿ ರುಪೀಸಿಂದನೂ ಸಿಗುತ್ತೆ. ಓಕೆ, ಕೃಷ್ಣಂಗೆ ಬೇಕಾಗಿರುವಂಥ ಜ್ಯುವೆಲ್ರಿಗಳು ನೋಡಿ, ಇದೆಲ್ಲ ಸಿಗುತ್ತೆ ಜಸ್ಟ್ ಫಾರ್ಟಿ ರುಪೀಸು. ಆ್ಯಂಡ್ ಇದು ಬಂದು ಕಿವಿ ಓಲೆ, ಸೆವೆಂಟಿ ಫೈವ್ ರುಪೀಸು. ಆ್ಯಂಡ್ ಇದು ದೇವರಿಗೆ ಪಿಲ್ಲೋಗಳಲ್ಲ ಸರ್ ಇದು?
ಹೌದು, ದೇವ್ರ.
ಚಿಕ್ಕ ದೇವ್ರಿಗೆ ಬೇಕು ಅಂದರೆ ಈ ಥರ ಪಿಲ್ಲೋಗಳು ಸಿಗುತ್ತೆ. ಬರೀ ನೂರು ರೂಪಾಯಿ ಒಂದು ಪೇರ್ ಬರುತ್ತೆ. ಕಲರ್ಸ್ ಇದೆ ನೋಡಿ, ರೆಡ್ಡು, ಆರೆಂಜು, ಬ್ಲೂ ಎಲ್ಲ ಸಿಗುತ್ತೆ. ಇದು ನಿಮಗೆ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಕೋಲಾಟದ ಕೋಲ್ ಬೇಕು ಅಂದ್ರೆ ಸಿಗುತ್ತೆ, ಏಯ್ಟಿ ಫೈವ್ ರುಪೀಸು ನಿಮಗೆ.
ರಂಗೋಲಿಗಳು ನೋಡಿ.
ಓಕೆ, ಇಲ್ಲೆಲ್ಲ ಇದೆ ಬೇರೆ ಬೇರೆ. ಸೊ ದೇವ್ರ ಮುಂದೆ ನಿಮಗೆ ಅಲಂಕಾರಕ್ಕೋಸ್ಕರ ರಂಗೋಲಿ ಬೇಕು ಅಂದ್ರೂ ಈ ಥರ ರೆಡಿ ರಂಗೋಲಿಗಳು ಸಿಗುತ್ತೆ. ಸ್ಟೋನಲ್ಲಿ ಡೆಕೋರೇಟ್ ಮಾಡಿರುವಂಥದ್ದು ಒನ್ ಏಯ್ಟಿ ರುಪೀಸು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಇದೆಲ್ಲ. ಇಲ್ಲಿನ ತುಂಬ ವೆರೈಟೀಸ್ ಇದೆ. ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದೆಲ್ಲ ಅದೇನೆ ಒನ್ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ತೋರಿಸ್ತಿರೋದು ಒನ್ ಏಯ್ಟಿ ರುಪೀಸೇ. ಸೊ ಈ ಥರದ್ದೆಲ್ಲ ನಿಮ್ಗೆ ಅರವತ್ತು ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತಂತೆ. ನಾನು ಇವಾಗ ತೋರಿಸ್ತಿರೋದು ಒನ್ ಏಯ್ಟಿ ರುಪೀಸು. ನೋಡಿ, ಇದೆಲ್ಲ one eighty rupees, sixty, eighty ಈ ಥರ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿದೆ. ಓಕೆ, ಲೋಟಸ್ ವರಮಹಾಲಕ್ಷ್ಮಿಗೆ.
ಇದಕ್ಕೆ ನ್ಯಾಚುರಲ್ ಹೂವಗಳನ್ನ ಫಿಕ್ಸ್ ಮಾಡಿ
ಫಿಕ್ಸ್ ಮಾಡ್ಕೋಬೋದು, ಡೆಕೋರೇಷನ್ ಮಾಡ್ಕೊ. ನೈಂಟಿ ರುಪೀಸು. ಸೊ ಅಂದರೆ ನೈಂಟಿ ರುಪೀಸು ಇದು ಒಂದು ಪ್ಯಾಕೆಟ್ಗೆ?
ಫೋರ್ ಇರುತ್ತೆ.
ಓ, ಫೋರ್ಗೆ ನೈಂಟಿ ರುಪೀಸಾ? ಸೂಪರ್.
ಟ್ವೆಂಟಿ
ತೊಂಬತ್ತು ರೂಪಾಯಿ. ಚೆನ್ನಾಗಿದೆ ಫ್ರೆಂಡ್ಸ್. ನಾಲ್ಕು ಬರುತ್ತೆ ಇದಕ್ಕೆ.
ವೈಟ್ ಮೈಟಲ್ಲಿ.
ತೋರಣಗಳು. Okay, just five fifty rupees ಅಂತೆ ತೋರಣ ಇದು. ಚೆನ್ನಾಗಿದೆ ನೋಡಿ. ಇದು ಬಂದು ಆರ್ಟಿಫಿಷಿಯಲ್ ಡೆಕೋರೇಷನ್ ಫ್ಲವರ್ಸ್ಗಳು, ನೂರ ಇಪ್ಪತ್ತು ರೂಪಾಯಿ ಫ್ರೆಂಡ್ಸ್ ಇದು. ಇದರಲ್ಲಿ ನಿಮಗೆ ತುಂಬ ಕಲರ್ಸ್ ಆಪ್ಷನ್ಸ್ ಇದೆ. ಆರೆಂಜು, ರೆಡ್ಡು, ಯೆಲ್ಲೋ ಎಲ್ಲ ಸಿಗುತ್ತೆ. ಆ, ಆರು ಹೂವು ಏನೋ ಬರುತ್ತೆ. ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ ಇದಕ್ಕೆ. ಸೊ ಇಲ್ಲೆಲ್ಲ ಇಟ್ಟಿದ್ದಾರೆ ಡಿಸ್ಪ್ಲೇಗೆ ಏನೇನು ವೆರೈಟೀಸ್ ಇದೆ ಅಂತ. ಚೆನ್ನಾಗಿದೆ ನೋಡಿ. ಇದು ಬಂದು ಜಸ್ಟ್ ಫಿಫ್ಟಿ ರುಪೀಸ್, ಐವತ್ತು ರೂಪಾಯಿ ಆಗುತ್ತೆ ಇದು. ಇದೆಲ್ಲ ಗೊಂಬೆಗಳು, ಚನ್ನಪಟ್ಟಣದ ಗೊಂಬೆಗಳಲ್ಲಿ ಪಟ್ಟದ ಗೊಂಬೆಗಳು. ಓಕೆ, ಪಟ್ಟದ ಗೊಂಬೆಗಳಲ್ಲಿ ನಿಮಗೆ ಡ್ರೆಸ್ ಕಲರ್ಸ್ ಎಲ್ಲ ಚೇಂಜ್ ಆಗುತ್ತೆ ನೋಡಿ. ಚೆನ್ನಾಗಿದೆ. ಸ್ವಲ್ಪ ದೊಡ್ಡ ಸೈಜ್ ಬೇಕು ಅಂದ್ರೆ ಈ ಥರದ್ದು ಸಿಗುತ್ತೆ. ಇದು ಕೂಡ ಅದೇನಾ ಸರ್?
ಹಾ, ಡ್ರೆಸ್ ಇಲ್ಲದೆ.
ಡ್ರೆಸ್ ಇಲ್ಲದೆ ಇರೋದು, ಪ್ಲೈನ್ ಇರುವಂಥದ್ದು ಅದು. ಓಕೆ, ಸೊ ಇದೆಲ್ಲ ಚನ್ನಪಟ್ಟಣದ ಗೊಂಬೆಗಳು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ನಾಲ್ಕೂವರೆ ಸಾವಿರ ವೆರೈಟೀಸ್ ಇದೆ ಅಂದರೆ ನೀವೇ ಯೋಚನೆ ಮಾಡಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ. ಫುಲ್ಲು ನಿಮಗೆ ಡಿಸ್ಪ್ಲೇಗೆ ಇಟ್ಬಿಟ್ಟಿದ್ದಾರೆ. ಯಾವ ಥರ ವೆರೈಟೀಸ್ ಬೇಕು ಅಂತ ನೋಡಿ ನೀವು ತೊಗೋಬೋದು. ಇಲ್ಲಿ ನೋಡಿ, ಆಟೋ ಎಷ್ಟು ಚೆನ್ನಾಗಿದೆ ಅಂತ. ಆಟೋ ಬೇಕು, ಟ್ರಕ್, ಬಸ್, ಹಾಂ, ಎಲ್ಲ ಸಿಗುತ್ತೆ.
ಬಸ್ಸು,
ತುಂಬಾ ಚೆನ್ನಾಗಿದೆ.
ರಥ.
ಹಾಂ.
ಅವೆಲ್ಲ ಮಿನಿಯೇಚರ್ಸ್.
ಮಿನಿಯೇಚರ್ಸ್ ಇದೆಲ್ಲ. ಓಕೆ.
ಐಟಮ್ಸ್ ಅವೆಲ್ಲ.
ಮಿನಿಯೇಚರ್ ಐಟಮ್ಸು, ಚಿಕ್ಕ ಚಿಕ್ಕ ದೀಪಗಳು, two fifty rupees, three hundred varieties. ಇದೆಲ್ಲ ಬ್ರಾಸ್ ಐಟಮಾ ಸರ್?
ಹೌದು ಹೌದು.
ಓ super. Two twenty five rupees. Miniature items ಯಾರಾದರೂ ಹುಡುಕ್ತಿದ್ರೆ ನೋಡಿ, ಯೂಟ್ಯೂಬರ್ಸ್ ಇರ್ತಾರೆ, ಮಿನಿಯೇಚರ್ ಅಂತಲೇ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಚಾನಲ್ಲು, ಅವ್ರಿಗೆ ತುಂಬ ಯೂಸ್ ಆಗುತ್ತೆ ಇದೆಲ್ಲ. Just one twenty five rupees, two fifty rupees. Brass item ಇದೆಲ್ಲ ತುಂಬಾ ಚೆನ್ನಾಗಿದೆ.
ಆಗುತ್ತೆ ಅದು ಆರುನೂರು ರೂಪಾಯಿವರೆಗೂ ಇದೆ.
ಹಾಂ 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 ಮೂವತ್ತು ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ತರ್ಟಿ ರುಪೀಸಿಂದ ಅಪ್ ಟು ಸಿಕ್ಸ್ ಹಂಡ್ರೆಡ್ ರೇಂಜ್ವರೆಗೂ ಸಿಗುತ್ತಂತೆ.
ಸಿಕ್ಸ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ವರೆಗೂ
ತುಂಬಾ reasonable price, one sixty rupees. ಇದೆಲ್ಲ ನೋಡಿ, ಕುಕ್ಕರ್ ಬೇಕಾ ಅಥವಾ ನಿಮಗೆ ಗಂಟೆ ಬೇಕಾ, ಬಾಣಲಿ ಬೇಕಾ ನೋಡಿ, ಬಾಣಲೆ ಎಲ್ಲ ಕೂಡ ಇದೆ. ತವಾಗಳು, ಪ್ಲೇಟ್ಸ್ಗಳು, ದೀಪಗಳು ಪ್ರತಿಯೊಂದು ಸಿಗುತ್ತೆ. ಟೆಲಿಫೋನ್ ಇದೆ ಫ್ರೆಂಡ್ಸ್, ಇಲ್ಲಿ ನೋಡಿ. ಟೆಲಿಫೋನ್ ಬಂದು ಸಿಕ್ಸ್ ಫಿಫ್ಟಿ ರುಪೀಸು. ವೆಯ್ಟ್ ಇದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಬಂದು ನಿಮಗೆ ಆರುನೂರ ಐವತ್ತು ರೂಪಾಯಿ. ಸೊ ಕೆಲವೊಂದು ಕಡೆ ಹುಡ್ಕೋದ್ರೆ ಸಿಗಲ್ಲ, ಇಲ್ಲಿ ಬಂದರೆ ನೀವು ತುಂಬ ವೆರೈಟೀಸು ಒಂದೇ ಶಾಪಲ್ಲಿ ಅವೈಲಬಲ್ ಇರುತ್ತೆ. ಇದು ಬಂದು ಎಷ್ಟು?
ಕ್ಯಾರಿಯರ್.
ಇದು carrier two eighty five rupees ಬ್ರಾಸಲ್ಲಿ miniature carrier. ಇದೆಲ್ಲ ನೋಡಿ, ದೇವ್ರ ಪೀಠಗಳು ರೆಡಿ ಮಾಡಿ ಇಟ್ಟಿದ್ದಾರೆ ಆಲ್ರೆಡಿ ಡಿಸ್ಪ್ಲೇಗೆ. ನಾನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಏನು ಇಟ್ಟಿದ್ದಾರಲ್ಲ ಆ ಸೈಜ್ ಬಂದು ನಾನೂರ ಐವತ್ತು ರೂಪಾಯಿ. ಇದು ಸ್ವಲ್ಪ ದೊಡ್ಡ size. So size wise price increase ಆಗ್ತಾ ಹೋಗುತ್ತೆ. ಅದರಲ್ಲಿ ನಿಮಗೆ ಬೇರೆ ಬೇರೆ ಡಿಸೈನ್ ಸಿಗ್ತಾ ಹೋಗುತ್ತೆ. ಇದು ನೋಡಿ ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಹಾಗೆ ರಿಟರ್ನ್ ಗಿಫ್ಟ್ಗೆ ನಿಮ್ಗೆ ಈ ಥರ ಬುದ್ಧಂದು ವಿಗ್ರಹ ಬೇಕಂದ್ರೂ ಸಿಗುತ್ತೆ size wise. So small size ಈ ಸೈಜಿಂದ ಸಿಗ್ತಾ ಹೋಗುತ್ತೆ ನೋಡಿ, ಚೆನ್ನಾಗಿದೆ. ಗಣೇಶಂದು ಈ ಥರ ಗೊಂಬೆಗಳು ಬೇಕಾ ಸಿಗುತ್ತೆ. ಬುದ್ಧಂದು ದೊಡ್ಡ ವಿಗ್ರಹ ಬೇಕು ಅಂದ್ರೂ ಅವೈಲಬಲ್ ಇದೆ. ಆಂಜನೇಯಂದು, ಹಸುದು, ಹಾಗೆ ಕೃಷ್ಣಂದು, ಇದೆಲ್ಲ ಫುಲ್ಲು ಎ ಟು ಝೆಡ್ ಗೊಂಬೆಗಳು ಕೂಡ ಅವೈಲಬಲ್ ಇದೆ.
ಚಾರ್ಧಾಮ್, ಚಾರ್ಧಾಮ್, ಕಾಶಿ, ಅಯೋಧ್ಯ,
ಇದೆಲ್ಲ ಹಿಸ್ಟಾರಿಕಲ್ ಪ್ಲೇಸಸ್ದು ಆರ್ಟಿಫಿಷಿಯಲ್ ನಿಮಗೆ ಮಾಡಿಟ್ಟಿರುವಂಥದ್ದು ಫ್ರೆಂಡ್ಸ್. ಇದೆಲ್ಲ ವುಡನಲ್ಲಿ.
ಮಿನಿಯೇಚರ್ಸ್.
ಓಕೆ, ಮಿನಿಯೇಚರ್ ಐಟಮ್ಗಳು ತುಂಬ ಚೆನ್ನಾಗಿದೆ ನೋಡಿ. ಸೊ ಇದು ಕೂಡ ನಿಮಗೆ ಸ್ಟಾರ್ಟಿಂಗ್ ಎರಡು ಸಾವಿರ ಒಂದೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಇಲ್ಲ
ಓಕೆ, ಸ್ಮಾಲೆಸ್ಟ್ ನಿಮಗೆ ಟೂ ಫಿಫ್ಟಿಯಿಂದನೂ ಸಿಗುತ್ತಂತೆ ಫ್ರೆಂಡ್ಸ್ ಇದು.
ಟ್ವೆಂಟಿ ತೌಸಂಡ್ ರುಪೀಸ್ವರೆಗೂ ಇದೆ
Okay, up to twenty thousand ರುಪೀಸ್ವರೆಗೂ ಸಿಗುತ್ತಂತೆ ಈ ಥರ ಮಿನಿಯೇಚರು. ಸೊ ಡೆಕೋರೇಷನ್ಗೆ ಹ್ಯಾಂಗಿಂಗ್ ಮಾಡುವಂಥದ್ದು ಚೆನ್ನಾಗಿದೆ. One forty rupees.
Each.
So each single ಪೀಸ್ಗೆ one forty rupees ಆಗುತ್ತೆ
ಇದರೊಳಗೆ ಸಿಕ್ಸ್ಟಿ ಏಯ್ಟಿ ರುಪೀಸ್ ಪೇರ್ದು ಸಿಗುತ್ತೆ, ಸ್ಮಾಲ್ ಸೈಜ್.
ಪೇರು. ಓಕೆ, ಸ್ಮಾಲ್ ಸೈಜು ನಿಮಗೆ ಏಯ್ಟಿ ರುಪೀಸ್ ಸಿಕ್ಸ್ಟಿ ರುಪೀಸಿಂದನೂ ಸ್ಟಾರ್ಟ್ ಆಗುತ್ತಂತೆ. ಬಟ್ ಇವಾಗ ತೋರಿಸಿರೋದು ದೊಡ್ಡ size, one forty rupees single piece. ನೋಡಿ, ಇದೆಲ್ಲ ಬೇರೆ ಬೇರೆ ಕಲರ್ಸ್ ಅವೈಲಬಲ್ ಇದೆ.
ಇಲ್ಲಿದೆ one thirty rupees pair
ಹಾಂ, one thirty rupees. Okay, ನೂರ ಮೂವತ್ತು ರೂಪಾಯಿಗೆ ಎರಡು ಬಂದ್ಬಿಡುತ್ತೆ.
ಜೊತೆ.
ಸ್ವಲ್ಪ ಸ್ಮಾಲ್ ಸೈಜ್ ಅಷ್ಟೇ ಇದು. ಫ್ರಿಜ್ ಮ್ಯಾಗ್ನೆಟ್ಸ್ ವುಡನಲ್ಲಿದೆ ನೋಡಿ. ಇದೆಲ್ಲ ಫ್ರಿಜ್ ಮ್ಯಾಗ್ನೆಟ್ಸ್ ಡೆಕೋರೇಷನ್ಗೆ ಒಂಥರ ಚೆನ್ನಾಗಿದೆ. ಫಿಶ್ ಬೇಕಾ, ಬೇರೆ ಬೇರೆ ಡಿಸೈನ್ಸ್ ಅವೈಲಬಲ್ ಇದೆ.
ರಿಟರ್ನ್ ಗಿಫ್ಟ್ಸ್ three hundred varieties ಇದೆ.
ಮಕ್ಕಳಿಗೆ ರಿಟರ್ನ್ ಗಿಫ್ಟ್ ಕೂಡ ಯೂಸ್ ಮಾಡ್ಕೋಬೋದು. ತ್ರೀ ಹಂಡ್ರೆಡ್ ವೆರೈಟೀಸ್. ಇದೆಲ್ಲ ಎಷ್ಟು ಸರ್ ಇದು?
ಇದೆಲ್ಲ ನಿಮಗೆ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಇನ್ನೂರು ರೂಪಾಯಿವರೆಗೂ ಇದೆ.
ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಇದು ಬಂದು ಟೂ ಫಾರ್ಟಿ ರುಪೀಸ್. ಎಷ್ಟು ಪೀಸ್ ಇದೆ ಸರ್? ಒಂದು ಆರು ನಾಲ್ಕು ಪೀಸ್ ಬರುತ್ತೆ.
ನಾಲ್ಕು
ವುಡನ್ ಚೆನ್ನಾಗಿದೆ ಕ್ವಾಲಿಟಿ. ಹ್ಞೂ ಹ್ಞೂ auto design fridge magnet, auto design ಇರುವಂಥದ್ದು two hundred ರುಪೀಸು.
ಮಾಸ್ ನೋಡಿ, ಇಡ್ಲಿ
ಓಕೆ, ಓ ಚೆನ್ನಾಗಿದೆ ಸರ್ ಇದೆಲ್ಲ ತುಂಬ ಚೆನ್ನಾಗಿದೆ. ಇಡ್ಲಿ, ಓ ಎಲ್ಲ ಮಿನಿಯೇಚರ್ ಐಟಮ್ ಫ್ರೆಂಡ್ಸ್, ಸಖತ್ತಾಗಿದೆ ಇದೆಲ್ಲ. ನೂರ ಅರವತ್ತೈದು ರೂಪಾಯಿ ಅಷ್ಟೇ. ಇಡ್ಲಿ ಅಂತೆ ನೋಡಿ, ಚೆನ್ನಾಗಿದೆ. ಬನ್ನೇರುಘಟ್ಟ ಝೂದು ಪಾರ್ಕ್ ಹೊರಗಡೆದು ಎಲಿಫೆಂಟ್ ಡಿಸೈನ್, ವಡೆ ಚಟ್ನಿ, ಇದೆಲ್ಲ ನೂರ ಅರವತ್ತೈದು ರೂಪಾಯಿ ಆಗುತ್ತೆ.
ವಡೆ
ಹ್ಞೂ two hundred rupees. Butterfly design ಬೇಕು, ಅದು ಅವೈಲಬಲ್ ಇದೆ. ಸೊ ಫುಲ್ ಪ್ಲೇಟಲ್ಲಿ ನೀವು ಟ್ರೈನಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ವೆರೈಟೀಸ್ ಇದೆ ಅಂತ. ಸೊ ಇದೆಲ್ಲ ಬಂದು two hundred rupees. Fish design ಇದೆ. ನಾನು ಅವಾಗಲೇ ತೋರಿಸಿದ್ನಲ್ಲ ಗೊಂಬೆಗಳು ಮುನ್ನೂರು ರೂಪಾಯಿ ಇದು. ಬೇರೆ ಬೇರೆ ಡಿಸೈನ್ಸು, ಕಲರ್ಸ್ ಆಪ್ಷನ್ಸ್ ಇದೆ. ಗೋಲ್ಡ್ ಕಲರ್ ಬೇಕಾ, ಇದೆಲ್ಲ ತ್ರೀ ಹಂಡ್ರೆಡ್ ರುಪೀಸು ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿದೆ ನೋಡಿ.
ವೆಸ್ಟ್ ಬೆಂಗಾಲಿಂದ ಬರುವಂಥದ್ದು.
ಇಲ್ಲಿ ನೋಡಿ, ವೆಸ್ಟ್ ಬೆಂಗಾಲಿಂದ ಬರೋದಂತೆ ಟೆರಾಕೋಟಾ ಜ್ಯುವೆಲ್ರಿ. ಸೊ ಬೀಡ್ಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ರೇಷ್ಮೆ ಸೀರೆಗೆ, ಕಾಟನ್ ಸೀರೆಸ್ಗೆ ತುಂಬ ಸೂಟ್ ಆಗುತ್ತೆ.
ಹಾಂ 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 ತುಂಬ ಚೆನ್ನಾಗಿದೆ. ಕಲರ್ಸ್ ಆಪ್ಷನ್ಸ್ ಇದೆ, ಮಲ್ಟಿ ಬೇರೆ ಬೇರೆ ಬೇಕಂದರೆ ಡಿಸೈನ್ಸ್ ಕೂಡ ಅವೈಲಬಲ್ ಇದೆ.
ಫೈವ್ ಹಂಡ್ರೆಡ್ ಐಟಮ್ಸ್ ಇದೆ.
ಫೈವ್ ಹಂಡ್ರೆಡ್ ಐಟಮ್ಸ್. ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸ್ ಇದು?
ಇವೆಲ್ಲ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇದೆ.
ಓಕೆ, ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇದೆ. ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತಂತೆ ನೋಡಿ. ಚೆನ್ನಾಗಿದೆ ಬೇರೆ ಬೇರೆ. ಸೊ ಸ್ಯಾರಿಗೆ ಇದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದೆಲ್ಲ ಕಾಟನ್ ಸ್ಯಾರೀಸ್ಗೆಲ್ಲ ಸೂಪರ್ ಆಗಿದೆ ಡಿಸೈನ್ಸ್.
ಮಾಸ್ಕ್ ಎಲ್ಲ ಇದೆ ನೋಡಿ.
ಡಾಲರ್ ನೋಡ್ತಾ ಇರ್ಬೋದು. ಇದೆಲ್ಲ ಟೆರಕೋಟಾ ಜ್ಯುವೆಲ್ರಿಗಳು. ಇದು ಕೂಡ ಅವೈಲಬಲ್ ಇದೆ. ತ್ರೀ ಫಿಫ್ಟಿ ರುಪೀಸ್ ಇದು. ಚೆನ್ನಾಗಿದೆ. ಇದು ಕೂಡ three fifty rupees. So single layer ನಿಮಗೆ ಆ ಥರ ಬೀಡ್ಸಲ್ಲಿ ಬೇಕಾ ಅಥವಾ ಈ ಥರ ಥ್ರೆಡ್ ವರ್ಕಲ್ಲಿ ಬೇಕಂದ್ರೂ ಕೂಡ ಅವೈಲಬಲ್ ಇದೆ. ಚೆನ್ನಾಗಿದೆ.
ಪೀಸಸ್ ಮನೆಗೆ
ಶೋ ಪೀಸಸ್, ಮಾಸ್ಕ್ ಎಷ್ಟು ಸರ್ ಇದೆಲ್ಲ starting?
Four hundred three sorry ಅದು ಅಷ್ಟೇ ಒನ್ ಟ್ವೆಂಟಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ಒನ್ ಟ್ವೆಂಟಿ ರುಪೀಸಿಂದ up to two thousand rupees.
ಟೂ ತೌಸಂಡ್ವರೆಗೂ ಇದೆ.
Okay sir, ಚೆನ್ನಾಗಿದೆ ನೋಡಿ. ಓ, ಮಿನಿಯೇಚರ್ ಪಾಟ್ ಸೆಟ್ಗಳು.
ವಾಲಂಗಿ
ಓಕೆ, ಎಷ್ಟು ಸರ್ ಅದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್?
ಅದು ನಮ್ಮ ಹತ್ರ ನೂರ ಎಂಬತ್ತು ರೂಪಾಯಿಂದ ಸಾವಿರದ ಐನೂರು ರೂಪಾಯಿವರೆಗೂ ಇದೆ.
ಓಕೆ, ಚೆನ್ನಾಗಿದೆ. ಅದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ.
ಅದಕ್ಕಿಂತ ಇದು ನೋಡಿ,
ಸೊ ಇದೆಲ್ಲ ಡೆಕೋರೇಷನ್ ಐಟಮ್ಸ್ಗಳಿದೆಲ್ಲ ನೋಡಿ.
ಎನ್ವಲಪ್ಸ್ ಹೆಣ್ಮಕ್ಳು ಕೊಡೋಕ್ಕೆ ಕ್ಯಾಶು ಐದಿರುತ್ತೆ.
ಎನ್ವಲಪ್ಪು. ಓ, ಎನ್ವಲಪ್ಪು ಡ್ರೆಸ್ ಟೈಪ್ ಬಂದ್ಬಿಟ್ಟಿದ್ಯಾ? ಎನ್ವಲಪ್ ನೋಡಿ.
ಹಬ್ಬಕ್ಕೆ ಕೊಡಬೇಕಾ ಹೆಣ್ಮಕ್ಳು ಕೊಡೋಕ್ಕೆ, ಹಬ್ಬಕ್ಕೆ ಕೊಡೋಕ್ಕೆ.
ಮುಯ್ ಕೊಡೋದಕ್ಕೆ ಏನಾದರೂ ಬೇಕು ಅಂದರೆ ಅದರೊಳಗೆ ಅಮೌಂಟ್ ಇಟ್ಕೊಡ್ಬೋದು. ಡ್ರೆಸ್ ಟೈಪು. ಓಕೆ, ಹಬ್ಬಕ್ಕೆ ಕೊಡೋದಕ್ಕೆ ಈ ಥರ ಇದೆಲ್ಲ ಎನ್ವಲಪ್ಪು ಫ್ರೆಂಡ್ಸ್. ಇದೆಲ್ಲ ಎಂಗೇಜ್ಮೆಂಟ್ಗೆ.
ಇದು ನೋಡಿ ಎಂಗೇಜ್ಮೆಂಟಲ್ಲಿ ಕೊಡಲಿಕ್ಕೆ
ಓಕೆ, ಚೆನ್ನಾಗಿದೆ. ಇದೆಷ್ಟು ಸರ್ ಇದು?
ನೋಡಿ, ಹುಡುಗರು ಕೊಡೋಕ್ಕೆ
ಹ್ಞೂ ಹ್ಞೂ ಹುಡುಗರಿಗೆ. ಓ ಸೂಪರು, ಚೆನ್ನಾಗಿ ಬಂದಿದೆ.
ಬರೀ ನೂರ ಇಪ್ಪತ್ತೈದು ರೂಪಾಯಿ ಐದು ಇರುತ್ತೆ.
ಡ್ರೆಸ್ಸಲ್ಲಿ ಇವಾಗ ಐದು ಇರುತ್ತೆ, ಒನ್ ಟ್ವೆಂಟಿ ಫೈವ್ ರುಪೀಸು. ಚೆನ್ನಾಗಿದೆ ನೋಡಿ. ಇದೆಲ್ಲ ಗಂಡು ಮಕ್ಕಳು ಕೊಡೋವಂಥದ್ದು, ಬರೀ ನೂರ ಇಪ್ಪತ್ತೈದು ರೂಪಾಯಿ. ಇದೆಲ್ಲ ಸೇಮ್ ಪ್ರೈಸಾ?
ಹಾಂ, ಎಲ್ಲ ನೂರ ಇಪ್ಪತ್ತೈದು ಐದು
ಓಕೆ, ಎಷ್ಟಿರುತ್ತೆ? ಐದಿರುತ್ತೆ. ಓಕೆ, ಐದಿರುತ್ತೆ, ನೂರ ಇಪ್ಪತ್ತೈದು ರೂಪಾಯಿ ಅಂತ. ಇದೆಲ್ಲ ಎನ್ವಲಪ್ಪು, ಮುಯ್ ಕೊಡೋದಕ್ಕೆ ದುಡ್ಡು ಹಾಕಿ ಕೊಡ್ತೀವಲ್ಲ ಆ ಥರದ್ದು.
ಇವೆಲ್ಲ ಇದು ಕಮ್ಮಿ ನೂರ ಇಪ್ಪತ್ತೈದು ರೂಪಾಯಿ.
ಇದು ನೂರ ಇಪ್ಪತ್ತೈದು ರೂಪಾಯಿ. ಓಕೆ, ಸೊ ಎಷ್ಟು ಪೀಸ್ ಬರುತ್ತೆ ಸರ್ ಇದು?
ಇದರೊಳಗೆ ಇಪ್ಪತ್ತೈದು
ಇಪ್ಪತ್ತೈದು ಬರುತ್ತೆ. ಓಕೆ, ಚೆನ್ನಾಗಿದೆ ನೋಡಿ.
ಏನಿದೆ
ನೂರು ಡಿಸೈನ್ ಇದೆ ಅಂತೆ. ಬ್ಯಾಕ್ಗ್ರೌಂಡ್ ಸ್ಕ್ರೀನ್ಗಳು ಅದು ಕೂಡ ಸಿಗುತ್ತೆ ನೋಡಿ. So A to Z Varamahalakshmi collection collections ಕೂಡ ಅವೈಲಬಲ್ ಇದೆ. ಏನು ಸೈಜ್ ಇದೆ ಸರ್ ಇದೆಲ್ಲ?
ಇದು five by eight ಬರೀ ನಾನ್ನೂರು ರೂಪಾಯಿ.
Five by eight, ಬರೀ four hundred rupees.
Five by eight
Okay, five by eight ಅಂತೆ. ಅದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಅವೈಲಬಲ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಇಟ್ಟಿದ್ದಾರೆ.
ನೂರು ಡಿಸೈನ್ಸ್ ಇದೆ, ನೂರು
ಸೊ ಸ್ಯಾಂಪಲ್ ಒಂದು ತೋರಿಸಿದ್ದೀನಿ ಅಷ್ಟೇ ಏನು ಸಿಗುತ್ತೆ ಅಂತ. ಇದೆಲ್ಲ ಅದೇನೆ ಬ್ಯಾಕ್ಗ್ರೌಂಡ್ ಸ್ಕ್ರೀನ್ಗಳು. ಸೊ ರಿಟರ್ನ್ ಗಿಫ್ಟಿಗೆ ಅರ್ಶಿನ ಕುಂಕುಮಕ್ಕೆ ಕೊಡಬೇಕು ಅಂದರೆ ಈ ಥರ ಸ್ಟೋನ್ ವರ್ಕಲ್ಲಿ ಬೌಲ್ಗಳು ಸಿಗುತ್ತೆ ನೋಡಿ.
ಎಲ್ಲ ರಿಟರ್ನ್ ಗಿಫ್ಟ್.
ಅರವತ್ತೈದು ರೂಪಾಯಿ ಒಂದು ಪೇರು. ಚೆನ್ನಾಗಿದೆ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ ನೋಡಿ. ಇದೆಲ್ಲ ಬೇರೆ ಬೇರೆ ಡಿಸೈನ್ಸು ಮತ್ತು ಬೇರೆ ಬೇರೆ ಸೈಜಸ್ಸು ಅವೈಲಬಲ್ ಇದೆ. ಚೆನ್ನಾಗಿದೆ. ಆ್ಯಂಡ್ ಅದರಲ್ಲಿ ಲೀಫ್ ಡಿಸೈನ್ ಇರುವಂಥದ್ದು ಇದು ಕೂಡ ಸಿಗುತ್ತೆ ನೋಡಿ. ಚೆನ್ನಾಗಿದೆ. ಇದೆಲ್ಲ ನಿಮಗೆ eighty five rupees. So quality ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಚೆನ್ನಾಗಿದೆ. ಸೊ ವಿಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡೋದೇ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೇನು ಸ್ಟ್ಯಾಂಡ್ ಡೆಕೋರೇಟ್ ಮಾಡಿದಾರಲ್ಲ, ಇದು ಎರಡೂವರೆ ಸಾವಿರ ಆಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಡೆಕೋರೇಷನ್ಗೆ. ಸೊ ಮನೆಯಲ್ಲಿ ಇಟ್ಕೊಳ್ಳುವಂಥದ್ದು ಈ ಥರ ಲೋಟಸ್ ಇಟ್ಕೊಂಡು ಅಂಥದ್ದು ಚೆನ್ನಾಗಿದೆ. ಎರಡೂವರೆ ಸಾವಿರ ಆಗುತ್ತೆ ವುಡನ್ ಸ್ಟ್ಯಾಂಡ್. ಅದರಲ್ಲಿ ಈ ಥರದ್ದು ಸಿಗುತ್ತೆ ನೋಡಿ. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವುಡನ್ ಸ್ಟ್ಯಾಂಡ್ಗಳು ಸಿಗುತ್ತೆ. ಹಾಗೆ ಬಾಳೆ ಕಂದು ಡಿಸ್ ಸಿಕ್ಸೋದಕ್ಕೆ ಈ ಥರದ ಸ್ಟೀಲಲ್ಲಿ ನಿಮಗೆ ಈ ಸ್ಟ್ಯಾಂಡ್ ಕೂಡ ಸಿಗುತ್ತೆ. ಆ್ಯಂಡ್ ಮೆಟಲಲ್ಲಿ ಡೆಕೋರೇಷನ್ ವಾಲ್ ಹ್ಯಾಂಗಿಂಗ್ ಡಿಸೈನ್ ಇರುವಂಥದ್ದು. ಇದೆಲ್ಲ ಗೋಡೆಗೆ ನೇತಾಕೊಳ್ಳುವಂಥದ್ದು. ಚೆನ್ನಾಗಿದೆ ನೋಡಿ. ಇದೆಲ್ಲ ಡೆಕೋರೇಷನ್ ಪರ್ಪಸ್ ತುಂಬ ಐಟಮ್ಸ್ ಇದೆ. ಬೀಡ್ಸಲ್ಲಿ ಮಾಡಿರುವಂಥ ಬಿನ್ಗೆ ಫ್ರೆಂಡ್ಸ್ ಇದು ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ ಡೆಕೋರೇಷನ್ ಪರ್ಪಸ್ಸು, ಅಥವಾ ನೀವು ರಿಟರ್ನ್ ಗಿಫ್ಟ್ ಕೂಡ ಯೂಸ್ ಮಾಡ್ಕೋಬೋದು. ಚೆನ್ನಾಗಿದೆ. ಇದೆಲ್ಲ ಚನ್ನಪಟ್ಟಣದ ಗೊಂಬೆಗಳು, ತುಂಬ ವೆರೈಟೀಸ್ ಇದೆ. ಇದು ಇನ್ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಇದು ಫೋರ್ ಸೆವೆಂಟಿ ಫೈವ್ ರುಪೀಸ್ ಆಗುತ್ತೆ. ಅದರಲ್ಲೇ ಬೇರೆ ಬೇರೆ ಡಿಸೈನ್ಸು ಕಲರ್ಸ್ ಇದೆ ನೋಡಿ. ಇದೆಲ್ಲ ಟೂ ಟ್ವೆಂಟಿ ಫೈವ್ ರುಪೀಸ್ ಅಷ್ಟೇ. ಅದರಲ್ಲಿ ಸ್ವಲ್ಪ ದೊಡ್ಡ ಸೈಜು ತ್ರೀ ಸಿಕ್ಸ್ಟಿ ರುಪೀಸ್ ಆಗುತ್ತೆ ಇದು.
ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಚನ್ನಪಟ್ಟಣದ ಗೊಂಬೆಗಳಲ್ಲಿ ತುಂಬ ವೆರೈಟೀಸ್ ಇದೆ ನೋಡಿ. ಟೋಟಲ್ ನಾಲ್ಕೂವರೆ ಸಾವಿರ ವೆರೈಟಿ ಐಟಮ್ಸ್ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. Malleshwaram ninth cross, Ganapati temple opposite ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ ಫಸ್ಟ್ ಫ್ಲೋರಲ್ಲಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ಇದೆಲ್ಲ ನಿಮಗೆ ವುಡನ್ ಮರಗಳು ಬರುತ್ತಲ್ಲ, ಅಥವಾ ಮಿನಿಯೇಚರ್ಗೆ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ ಇದೆಲ್ಲ ಬೀಸಣಿಗೆ. ಇದೆಲ್ಲ ಬಂದು ನಿಮಗೆ forty five rupees only friends. ಇದೆಲ್ಲ ಜಸ್ಟ್ ಫಾರ್ಟಿ ಫೈವ್ ರುಪೀಸ್, ಚೆನ್ನಾಗಿದೆ.
ಬಕೆಟು, ಬಿಂದಿಗೆ.
ಚಿಕ್ಕ ಚಿಕ್ಕ ಬಕೆಟ್ಗಳು, ಬಿಂದಿಗೆಗಳು ಸೂಪರ್ ಆಗಿದೆ. ಎಷ್ಟು ಸರ್ ಇದು ಬಿಂದಿಗೆ?
ಇದೆಲ್ಲ ninety five.
Ninety five single piece ತೊಗೋಬೋದಲ್ಲ?
Hand made, yes yes.
ಹ್ಯಾಂಡ್ ಮೇಡ್, okay.
ಅದರೊಳಗೆ ಡೆಕೋರೇಟೆಡ್ ಬೇಕಾದರೆ one fifty, hand painted.
ಬೇರೆ ಬೇರೆ ವೆರೈಟೀಸ್ ಇದೆ ನೋಡಿ. Hand painted ಇರೋದು ಒನ್ ಫಿಫ್ಟಿನಾ?
One fifty.
Okay, one fifty rupees ಅಂತೆ ಹ್ಯಾಂಡ್ ಮೇಡ್. ಓಕೆ, ಚೆನ್ನಾಗಿದೆ. ಗಿಫ್ಟ್ ಕೊಡೋದಕ್ಕೆ tea coaster five fifty rupees.
Tea coasters five fifty. ಎಷ್ಟು ಚೆನ್ನಾಗಿದೆ, ಮಿರರ್ ಮಾಡಿಸಿಲ್ಲ ಇದು.
ಓಕೆ, ಹಾಂ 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 ಮಿರರ್ ಇರುವಂಥದ್ದು ತುಂಬ ಚೆನ್ನಾಗಿದೆ.
ಇಂಡಿಯನ್ ಪ್ರಿಂಟ್ಸ್
ಫೈವ್ ಫಿಫ್ಟಿ ರುಪೀಸ್.
ಎಲ್ಲ ರಿಟರ್ನ್ ಗಿಫ್ಟ್ಗೆ ತಗೊಳ್ತಾರೆ.
ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ನೂರ ಅರವತ್ತೈದು ವುಡನ್ ಟ್ರೇಗಳು.
ಟ್ರೇಗಳು
ಓಕೆ, ಚೆನ್ನಾಗಿದೆ. ಅದ್ರಲ್ಲಿ ಕೂಡ ನಿಮಗೆ ಸೈಜಸ್ ಅವೈಲೇಬಲ್ ಇದೆ, ಇಲ್ಲೆಲ್ಲ ಇಟ್ಟಿದ್ದಾರೆ. ಎಷ್ಟು ಸರ್?
ಸೈಜಸ್ ಇದೆ.
ಎಷ್ಟು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಟ್ರೇಗಳ ಟ್ರೇಗಳು ನನ್ನ ಹತ್ರ ನೂರ ಎಂಬತ್ತು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿವರೆಗೂ ಇದೆ.
ಹಾಂ, ಓಕೆ, ಟ್ರೇಗಳೆಲ್ಲ ನೂರ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ
ಇವೆಲ್ಲ ಮುನ್ನೂರೈವತ್ತು, ಐನೂರೈವತ್ತು, ಸಾವಿರದ ನೂರು.
ಮುನ್ನೂರೈವತ್ತು ರೂಪಾಯಿ. ಓಕೆ, ಹ್ಞೂ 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 chess board.
Chess board, ludo Board.
Okay, ಚೌಕ ಬಾರದ್ದೆಲ್ಲ ಇದೆ.
ಇದು ನೋಡಿ, ಸ್ನೇಕ್ ಅಂಡ್ ಲ್ಯಾಡರ್ ಇದೆ.
ಹ್ಞೂ okay, ಅದು ಕೂಡ ವುಡನಲ್ಲಿ ಇದೆ ನೋಡಿ, ಚೆನ್ನಾಗಿದೆ.
Snake and ladder
ಎಷ್ಟು ಸರ್ ಇದು? Five fifty rupees.
five fifty ಅಷ್ಟೇ, ವಿತ್ points.
Okay, courier facility ಕೂಡ ಇದೆ. ಈ ವಿಡಿಯೋದಲ್ಲಿ ತೋರಿಸಿರುವಂಥ ಯಾವುದಾದ್ರು ಐಟಮ್ ಇಷ್ಟ ಆದರೆ ನೀವು ಫೋ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. ಅವ್ರು ಕೊರಿಯರ್ ಫೆಸಿಲಿಟಿ ಕೊಡ್ತಾರೆ.
ಹ್ಞೂ
ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ ಅಷ್ಟೇ. ಪೌಚ್, ಪರ್ಸ್ಗಳು, ಜ್ಯುವೆಲ್ರಿ ಬಾಕ್ಸ್.
ಜ್ಯುವೆಲ್ ಬಾಕ್ಸ್ ಹೊಸ ಥರ, ಹೊಸ ಡಿಸೈನು, ಎಂಬ್ರಾಯ್ಡ್ರಿ.
ಓಕೆ ಓಕೆ, ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ. ಎಷ್ಟು ಸರ್ ಇದು?
ಇದು ಬಂದರೆ ನೂರೈವತ್ತು ರೂಪಾಯಿ ಬರೀ.
Just one fifty. Okay, super. By ನೂರ ಐವತ್ತು ರೂಪಾಯಿ. ಅದರಲ್ಲೇ ಬೇರೆ ಬೇರೆ ಕಲರ್ಸು ಡಿಸೈನ್ಸ್ ಇಲ್ಲಿದೆ ನೋಡಿ, ತುಂಬಾ ಚೆನ್ನಾಗಿದೆ ಸರ್. ಇದರಲ್ಲಿ ಯಾವ ತೊಗೊಂಡು ಒನ್ ಫಿಫ್ಟಿನಾ?
ಅಷ್ಟೇ ಅಷ್ಟೇ.
ಓಕೆ,
ಒನ್ ಫೋರ್ ಒನ್ ಫಿಫ್ಟಿನೂ ಅಲ್ಲ, one forty five.
one forty five rupees ಅಷ್ಟೇ ಅಂತೆ ನೋಡಿ. ಎಷ್ಟೊಂದು ವೆರೈಟೀಸ್ ಇದೆ ಇಲ್ಲೆಲ್ಲ.
Colours designs ನೋಡಿ ಎಷ್ಟಿದೆ.
ಸೊ ಸ್ಯಾಂಪಲ್ಗೆ ಮಾತ್ರ ಒಂದೆರಡು ತೋರಿಸಿದ್ದೀನಿ.
ಇದು ನೋಡಿ,
ವೆಲ್ವೆಟ್ ಬಟ್ಟೆಲ್ ಸಿಗುತ್ತೆ ಆ್ಯಂಡ್ ಈ ಥರ ಬಟ್ಟೆಲೂ ಸಿಗುತ್ತೆ. ಗಿಫ್ಟ್ ಬಾಕ್ಸಸ್ ವುಡನಲ್ಲಿ.
ವುಡ್ಡದು Mysuru handicrafts one twenty five ಬರೇ ವುಡ್ಡದು
ಹಾಂ, ಎಷ್ಟು sir? Okay, one twenty five rupees only. ತುಂಬಾ ಚೆನ್ನಾಗಿದೆ. ಕೊಡಿ ಸರ್ ಇಲ್ಲಿ ನೋಡಿ, ಈ ಥರ ಬರುತ್ತೆ. ಜ್ಯುವೆಲ್ರಿ ಬೇಕಾದ್ರೂ ಇಟ್ಕೋಬೋದು, ರಿಟರ್ನ್ ಗಿಫ್ಟ್ ಬೇಕಾದ್ರೂ ಕೊಡ್ಬೋದು.
ಗಿಫ್ಟ್ಗಳು ನೋಡಿ ಇಲ್ಲಿ,
ಮಕ್ಕಳು ಆಟ ಆಡೋದಕ್ಕೆ. ಹಾಂ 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 ಓಕೆ, ಆ ಥರ Catch the ball.
Catch the ball
Okay, ಚೆನ್ನಾಗಿದೆ ಸರ್.
ಈ ಥರ ಇದೆ.
ಅಲ್ಲೆಲ್ಲ ತುಂಬ ವೆರೈಟೀಸ್ ಇದೆ ಅದು ಕೂಡ.
ರ್ಯಾಕ್ ಇದೆ ನೋಡಿ.
ಹ್ಞೂ ಓಕೆ, ಸೊ ಇಲ್ಲೆಲ್ಲ ಮಕ್ಕಳಿಗೆ ನೋಡಿ ಆಟ ಆಡೋದಕ್ಕೆ ಎಷ್ಟೊಂದು ವೆರೈಟೀಸ್ ಇದೆ ಅಂತ.
ಹಾಂ, ರಿಟರ್ನ್ ಗಿಫ್ಟ್ ಬಾಕ್ಸ್, ರಿಟರ್ನ್ ಗಿಫ್ಟ್ಸ್ಗೆ ಬಾಕ್ಸ್ಗಳು
ಬುಗುರಿ ಎಲ್ಲ ಸಿಗುತ್ತೆ. ರಿಟರ್ನ್ ಗಿಫ್ಟ್ಗೆ ಬಾಕ್ಸ್ಗಳು.
ಟೂ ಹಂಡ್ರೆಡ್ ಅಷ್ಟೇ.
ಜಸ್ಟ್ ಇನ್ನೂರು ರೂಪಾಯಿ.
ವುಡ್, ಪ್ಲಾಸ್ಟಿಕ್ ಅಲ್ಲ ಇದು, ವುಡ್.
ಚೆನ್ನಾಗಿದೆ. ವುಡ್ಡಾ? ಓಕೆ, ಬರೀ ಇನ್ನೂರು ರೂಪಾಯಿ ಅಂತ ನೋಡಿ, ಚೆನ್ನಾಗಿದೆ. ಒನ್ ಸೆವೆಂಟಿ ಫೈವ್, ಇನ್ನೂರು ರೂಪಾಯಿ ಅಲ್ಲ, ಒನ್ ಸೆವೆಂಟಿ ಫೈವ್ ಅಷ್ಟೇ.
One seventy five.
Okay, cane basket.
Can baskets ಇದು ಅಷ್ಟೇ, ಗಿಫ್ಟ್ ಕೊಡ್ಲಿಕ್ಕೆ ತೊಗೊಳ್ತಾರೆ.
ಓಕೆ, ಚೆನ್ನಾಗಿದೆ.
ಹ್ಯಾಂಡ್ ಮೇಡ್ ಇದು Two hundred,
ಎಷ್ಟು ಸರ್ ಇದು? Two hundred rupees. Okay, ಇದ್ರಲ್ಲಿ ಸೈಜಸ್ ಇದೆ ಸೈಜು ಒಂದೇ ಸೈಜು.
ಒಂದೇ ಸೈಜ್ ಇದ್ರಲ್ಲಿ ಬರೋದು. ಅದು ಬಿಟ್ಟರೆ ನೋಡಿ, ಅಯೋಧ್ಯೆ ಶ್ರೀರಾಮಚಂದ್ರನ ದೇವಸ್ಥಾನ
ಓಕೆ, ಅಯೋಧ್ಯ ಶ್ರೀರಾಮಚಂದ್ರನ ದೇವಸ್ಥಾನ ವಿತ್ ಲೈಟ್ ಬರುತ್ತಾ?
ವಿತ್ ಲೈಟ್ ಬರುತ್ತೆ ಇದು. ಹೌದು, ಇದು ಬಂದು three thousand eight fifty.
ಓಕೆ, ಎಷ್ಟು ಸರ್ ಇದು?
ಇದರೊಳಗೆ ಕಡಿಮೆ ಸಾವಿರದ ಏಳ್ನೂರು ರೂಪಾಯಿಂದ ಬರುತ್ತೆ.
Three thousand eight fifty ಸಿಗುತ್ತೆ, ಕಡಿಮೆದು ಸಿಗುತ್ತೆ. ಸೊ ಇದು ಬಂದು ಮೂರುವರೆ ಸಾವಿರ.
ಲೈಟ್ ಇಲ್ಲದೆ ಇರೋದು ಬೇಕು ಅಂತ ಹೇಳಿದ್ರೆ ನೂರ ಇಪ್ಪತ್ತೈದು ರೂಪಾಯಿಂದ ಇದೆ.
ಓಕೆ ಓಕೆ, ಚಿಕ್ಕದು ಬೇಕಂದರೆ ನೂರ ಇಪ್ಪತ್ತೈದು ರೂಪಾಯಿಂದನೂ ಸಿಗುತ್ತೆ. ಓಕೆ, ಚೆನ್ನಾಗಿದೆ ಸರ್. ಅದೇ ಅದೇ ಥರದಲ್ಲೇ ಬೇರೆ ಬೇರೆ ಡಿಫ್ರೆಂಟ್ ಮಾಡಲ್ ವೈಸ್ ಸಿಗ್ತವೆ.
ಉಳಿ ಇದೆ ನೋಡಿ. ನೋಡಿ, ಅಳುಗುಳಿ ಮನೆ, ಅಳುಗುಳಿ ಮನೆ ಆಟೋಡಕ್ಕೆ.
ಅಳ್ಕುಳಿ ಮನೆದು ಆಟ ಆಡೋದಕ್ಕೆ. ಓಕೆ, ಇದ್ರ ಚಿಕ್ಕದು ಸಿಗುತ್ತಾ?
ಇಲ್ಲ, ಇದು ಒಂದೇ ಸೈಜ್ ಬರೋದೇ ಒಂದು ಸೈಜ್, ಆಡೋದು ಬರೋದೇ ಒಂದು ಸೈಜ್.
ಒಂದೇ ಸೈಜು, ಹೌದಾ? ಸರಿ ಸರಿ. ಎಷ್ಟು ಸರ್ ಇದು?
ಇದು ನಿಮಗೆ ನನ್ನ ಹತ್ರ ಇನ್ನೂರ ಐವತ್ತು ರೂಪಾಯಿಂದ ಒಂಬೈನೂರ ಐವತ್ತು ರೂಪಾಯಿವರೆಗೂ ಇದೆ.
ಕ್ವಾಲಿಟಿ ಮೇಲೆ ಪ್ರೈಸಸ್ ಇರುತ್ತೆ.
ಕ್ವಾಲಿಟಿ ಮೇಲೆ ಹೋಗುತ್ತೆ.
ಓಕೆ, ಇದೆಲ್ಲ ಕೀ ಚೈನ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಫುಲ್ ಕೀ ಚೈನ್ಸು, ಎಲ್ಲ ವುಡನಲ್ಲಿರುವಂಥದ್ದು.
ಲೋ ನೀನು ಏನ ನೀನು ಲೋ
ನಲ್ವತ್ತು ರೂಪಾಯಿ, ನಲ್ವತ್ತೈದು ರೂಪಾಯಿ. ಇದು ನೋಡಿ, just thirty rupees, forty five rupees.
ದಬಾರ್ ಅಂತ ಹಾಕೋದಿದೆಯಲ್ಲ ಕೆಳಗೆ, ಅದೇನು ನೀನು ಇಟ್ಟಿದ್ದಾ?
So ಇದೆಲ್ಲ ಒನ್ ಟ್ವೆಂಟಿ ಫೈವ್ ರುಪೀಸು, ತುಂಬಾ ಚೆನ್ನಾಗಿದೆ.
ಹಾಂ,
ಇದು ಕೂಡ ಒನ್ ಟ್ವೆಂಟಿ ಫೈವ್ ರುಪೀಸ್. ಇದೆಲ್ಲ ಕೀ ಬಂಚು ಫ್ರೆಂಡ್ಸ್.
ಮತ್ತೆ ಅದೇ ಬಿದ್ದದು
ಇದು ಕೂಡ ಫುಲ್ ಹ್ಯಾಂಗಿಂಗ್ ಮಾಡಿದ್ದಾರೆ. ಇಲ್ಲೆಲ್ಲ ಬೇರೆ ಬೇರೆ ಡಿಸೈನ್ಸು ಆ್ಯಂಡ್ ನೋಡಿ, ಇದೆಲ್ಲ ಬೇರೆ ಬೇರೆ ಪ್ಯಾಟರ್ನಲ್ಲಿ ನಿಮಗೆ ಕೀ ಬಂಚ್ಗಳು ಸಿಗುತ್ತೆ.
ನೀನು ಅವೆಲ್ಲ ಮಾಡಬೇಡ. ಬಿದ್ದರೆ ಸಾವಿರದ ಐನೂರು ರೂಪಾಯಿ ಒಂದು ಎಕ್ಸ್ಟ್ರಾ ಸ್ಟ್ಯಾಂಡ್ಗಳು
ಇದು ಫೋರ್ಟಿ ಫೈವ್ ರುಪೀಸು. ಇದು ಕೂಡ ಫಾರ್ಟಿ ಫೈವ್ ರುಪೀಸ್. ಓಕೆ, ದೇವ್ರಿಗೆ ಆ ಕಡೆ ಈ ಕಡೆ ದೀಪಗಳು ಇಟ್ಕೋಬೋದು. ಬೇರೆ ಏನಾದರೂ ಸುಮ್ಮನೆ ಸಣ್ಣ ಪುಟ್ಟ ಹೂವನ್ನು ಜೋಡಿಸ್ಕೋಬೋದು, ಡೆಕೋರೇಷನ್ ಪರ್ಪೋಸು.
ಜೋಡಿಸ್ಕೋಬೋದು, ಬೊಂಬೆಗಳು ಇಟ್ಕೋಬೋದು, ಶೋಕೇಸ್ ಥರ ಇಟ್ಕೋಬೋದು.
ಹೌದು. ಎಷ್ಟು ಸರ್ ಇದು ಸ್ಟಾರ್ಟಿಂಗ್ ಪ್ರೈಸು?
ಇದು ಬರೀ ಆರುನೂರ ಐವತ್ತು ರೂಪಾಯಿ.
ಇದು ಇವಾಗ ತೋರಿಸ್ತಿರೋದು ಆರುನೂರ ಐವತ್ತು ವುಡನ್ ಅಲ್ಲ?
ಹ್ಞೂ, ಆರುನೂರ ಐವತ್ತು ಅಷ್ಟೇ. ವುಡ್ಡು, ಸಾಲಿಡ್ ವುಡ್ಡು ನೋಡಿ, ಅದರೊಳಗೆ ದೊಡ್ಡದಿದೆ, ಸಾವಿರದ ನಾನ್ನೂರು ರೂಪಾಯಿ,
ಓಕೆ, ತುಂಬ ಚೆನ್ನಾಗಿದೆ ನೋಡಿ, ಸಾಲಿಡ್ ವುಡ್ಡು, ಬರೀ ಆರುನೂರು ರೂಪಾಯಿ ಅಂತೆ. ಅದರಲ್ಲೇ ಸ್ವಲ್ಪ ದೊಡ್ಡ ಸೈಜ್ ಇದು. ಸಾವಿರದ ನಾನ್ನೂರು ರೂಪಾಯಿ. ಫೈವ್ ಸ್ಟೆಪ್ ಬರುತ್ತಾ?
Five step.
Okay, five step ಬರುತ್ತೆ ಬರೀ.
ಇದರಲ್ಲಿ ಇನ್ನೂ ಚಿಕ್ಕದು ಬರುತ್ತೆ, ಇನ್ನೂ ದೊಡ್ಡದು ಬರುತ್ತೆ.
ಓಕೆ, ಎಷ್ಟು ಸೈಜ್ ಸಿಗುತ್ತೆ ಸರ್ ಟೋಟಲು?
ಇದರೊಳಗೆ ಒಂದು ನಾಲ್ಕು ಸೈಜ್ ಬರುತ್ತೆ,
ನಾಲ್ಕು ಸೈಜ್ ಬರುತ್ತೆ. ಓಕೆ, ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡಿಂದ ಸಿಗುತ್ತೆ.
Six hundred.
Okay, fifty ರುಪೀಸಿಂದನೂ ಸಿಗುತ್ತಂತೆ ನೋಡಿ.
ಹೌದು, ಕಲರ್ಸು ಸಿಗುತ್ತೆ.
ಈ ಥರ ಸ್ಟ್ಯಾಂಡ್ ತುಂಬ ಚೆನ್ನಾಗಿದೆ. ಕಲರ್ಸು ಇದೆಯಾ? ಓಕೆ.
ಹೌದು.